ಎಸ್, ಏನು ಖಾನಾಪುರ ತಾಲೂಕಿನಲ್ಲಿ ಎಸ್ಕಾಂ ನಿರ್ಲಕ್ಷ್ಯದಿಂದ ಬಹಳಷ್ಟು ಪ್ರಾಣಿಗಳು ಸಾವನ್ನಪ್ತಾ ಇದೆ. ಈ ಬಗ್ಗೆ ನಮ್ಮ ಇಡೆನ್ಸ್ ವಾಹಿನಿಯಲ್ಲಿ ಸುದ್ದಿ ಪ್ರಸಾರವನ್ನ ಮಾಡ್ತಾ ಇದೀವಿ. ಆದ್ರೂ ಕೂಡ ಎಚ್ಚೆತ್ಕೊಳ್ತಿಲ್ಲ. ಇದೇ ರೀತಿಯಾಗಿ ನಿರ್ಲಕ್ಷ್ಯದಿಂದ ವಿದ್ಯುತ್ ತಂತಿ ತಗುಲಿ ಎಮ್ಮೆ ಸಾವನ್ನಪ್ಪಿದೆ. ಬನ್ನಿ, ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಎಸ್, ಏನು ವಿದ್ಯುತ್ ತಂತಿ ತಗುಲಿ ಎಮ್ಮೆ ಸಾವನ್ನಪ್ಪಿದೆ. ಬೆಳಗಾವಿ ಜಿಲ್ಲೆಯ ಹಂದೂರು ಗ್ರಾಮದಲ್ಲಿ ಈ ರೀತಿಯಾಗಿ ಘಟನೆ ನಡೆದಿರುವಂತದ್ದು. ಇನ್ನು ಕುಬೇರ ಹುಚ್ಚಣ್ಣನವರ ಎಂಬುವರಿಗೆ ಸೇರಿದ ಎಮ್ಮೆ ಈಗ ಸಾವನ್ನಪ್ಪಿದೆ. ಎಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ. ಇನ್ನು ಎಸ್ಕಾಂ ಅಧಿಕಾರಿಗಳ ಮೇಲೆ ಗ್ರಾಮಸ್ಥರು ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಏನು ಈ ರೀತಿಯಾಗಿ ವಿದ್ಯುತ್ ತಂತಿ ತಗುಲಿ ಎಮ್ಮೆ ಸಾವನ್ನಪ್ಪಿರುವಂತದ್ದು. ಬೆಳಗಾವಿ ಜಿಲ್ಲೆಯ ಹಂದೂರು ಗ್ರಾಮದಲ್ಲಿ ಈ ತರ ಘಟನೆ ನಡೆದಿದೆ. ಇನ್ನು ಏನು ಕುಬೇರ ಹುಚ್ಚನ್ನವರ ಎಂಬುವರಿಗೆ ಸೇರಿದ ಎಮ್ಮೆ ಈಗ ಸಾವನ್ನಪ್ಪಿದೆ. ಎಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಆಗಿರುವಂತದ್ದು. ಎಸ್ಕಾಂ ಅಧಿಕಾರಿಗಳ ಮೇಲೆ ಇದೀಗ ಈ ರೀತಿಯಾಗಿ ಗ್ರಾಮಸ್ಥರು ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಪದೇ ಪದೇ ಸುದ್ದಿಗಳನ್ನ ಮಾಡಿ ಎಚ್ಚರಿಸಿದ್ರು ಕೂಡ ನಿದ್ದೆಯಿಂದ ಹೊರಬಾರದ ಎಸ್ಕಾಂ ಅಧಿಕಾರಿಗಳು. ಇನ್ನು ಇದರಿಂದ ಅನಾಹುತಗಳನ್ನ ಅನುಭವಿಸುತ್ತಿರುವಂತಹ ಬಡವರು ಈ ರೀತಿಯಾಗಿ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನಲ್ಲಿ ಎಸ್ಕಾಂ ಇಲಾಖೆಯ ಅನಾಹುತಗಳು ಹೆಚ್ಚಾಗ್ತಾ ಇದೆ. ನಮ್ಮ ಇಡೆನ್ಸ್ ವಾಹಿನಿಯಲ್ಲೇ ಈಗ ಜಸ್ಟ್ ಒಂದು 2 ವೀಕ್ಸ್ 3 ವೀಕ್ಸ್ ಬ್ಯಾಕ್ ಇದೇ ರೀತಿಯಾಗಿ ಒಂದು ಸುದ್ದಿಯನ್ನ ಮಾಡಿರ್ತೀವಿ. ಖಾನಾಪುರ ತಾಲೂಕಿನಲ್ಲಿ ಎಸ್ಕಾಂ ಇಲಾಖೆಯ ನಿರ್ಲಕ್ಷ್ಯ, ಜಾನುವಾರು ಸಾವು ಅಂತ. ಇದೇ ರೀತಿಯಾಗಿ ಎಷ್ಟೋ ಅನಾಹುತಗಳು ಸಂಭವಿಸ್ತಾನೆ ಇದೆ ಖಾನಾಪುರ ತಾಲೂಕಿನಲ್ಲಿ. ಆದ್ರೂ ಕೂಡ ಎಸ್ಕಾಂ ಇಲಾಖೆ ಎಷ್ಟೇ ಬಾರಿ ಸುದ್ದಿಯನ್ನ ಮಾಡಿದ್ರು, ನಮ್ಮ ವಾಹಿನಿಯಲ್ಲಿ ಎಷ್ಟು ಬಾರಿ ಸುದ್ದಿಯನ್ನ ಮಾಡಿದ್ರು ಕೂಡ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ. ಇನ್ನು ಇದರಿಂದ ಸಾಕಷ್ಟು ಬಡವರು ಇದೀಗ ಆರ್ಥಿಕ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ತಾಲೂಕಿನಾದ್ಯಂತ ಹಲವಾರು ಜಾನುವಾರುಗಳು ಹಾಗೂ ಮನುಷ್ಯರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಒಂದೇ ಒಂದ್ ರೂಪಾಯಿ ಪರಿಹಾರವನ್ನ ಕೊಟ್ಟಿಲ್ಲ. ಅಥವಾ ಏನು ಎಸ್ಕಾಂ ಇಲಾಖೆ ನಿರ್ಲಕ್ಷ್ಯವನ್ನ ತೋರೋದ್ ಬಿಟ್ಟು ಕೆಲಸಕ್ಕೂ ಕೂಡ ಮಾಡ್ತಾ ಇಲ್ಲ. ಇನ್ನು ಬಡವರು ಕಚೇರಿಗಳಿಗೆ ಅಲೆದಾಡಿ ಸುಸ್ತಾಗಿದ್ದಾರೆ. ಅಧಿಕಾರಿಗಳು ಮಾತ್ರ ಕುಂಟು ನೆಪವನ್ನ ಹೇಳಿ ಉದ್ದಟತನವನ್ನ ಮೆರುತ್ತಾ ಇರುವಂತದ್ದು. ಇದೇ ರೀತಿಯಾಗಿಂದು ಏನು ಖಾನಾಪುರ ತಾಲೂಕಿನ ಹಂದೂರು ಗ್ರಾಮದಲ್ಲಿ ಕುಬೇರ ಉಚ್ಚನವರ ಎಂಬುವರಿಗೆ ಸೇರಿದ ತುಂಬು ಗರ್ಭ ಧರಿಸಿದ ಒಂದು ಎಮ್ಮೆ ವಿದ್ಯುತ್ ಶಾಕ್ನಿಂದ ಸಾವನ್ನಪ್ಪಿದೆ. ಎಂತ ದುರಂತ ಕಥೆಯಾಗಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಗರ್ಭ ಧರಿಸಿದಂತ ಒಂದು ಎಮ್ಮೆ ಕರೆಂಟ್ ಶಾಕ್ನಿಂದ ಸಾವನ್ನಪ್ತಾ ಇದೆ. ಇಷ್ಟ ಆಗ್ತಾ ಇದ್ರು ಕೂಡ ಯಾಕೆ ಇನ್ನು ಪುಣ್ಯಕ್ಕೆ ಅದೃಷ್ಟಾವತ್ತ ಅಂತ ಹೇಳಿದ್ರೆ ಅಲ್ಲೇ ಶ್ರೀನಿವಾಸ ಅಂದ್ರೆ ಏನು ಈಗ ಉಚ್ಚನವ್ರ ಎಮ್ಮೆ ಈ ರೀತಿ ಸಾವನ್ನಪ್ಪಿದೆ, ಅವರ ಮಗ ಶ್ರೀನಿವಾಸ್ ಕೂಡ ಅಲ್ಲೇ ಇರ್ತಾರೆ. ಅದೃಷ್ಟಾವತ್ತ ಅಂತ ಹೇಳಿದ್ರೆ ಪ್ರಾಣಾಪಾಯದಿಂದ ಪಾರಾಗಿರುವಂತದ್ದು. ಇನ್ನು ಪಾಪ ಆ ಎಮ್ಮೆ ಕಳೆದುಕೊಂಡಿರುವಂತ ಮಾಲೀಕರು ಕೂಡ ತೀರ ಒಂದು ಬಡವರಾಗಿದ್ದಾರೆ, ಬಹಳಷ್ಟು ಕಷ್ಟವನ್ನ ಪಡ್ತಾ ಇದ್ದಾರೆ. ಹೆಂಗೋ ಸಾಲ ಸೂಲ ಮಾಡ್ಕೊಂಡು ಹಾಲನ್ನ ಮಾರಿ ಜೀವನ ಸಾಗಿಸ್ಬೇಕಲ್ಲ ಅಂತ ಎಮ್ಮೆಯನ್ನ ತೆಗೆದುಕೊಳ್ತಾರೆ. ಆದ್ರೆ ಎಮ್ಮೆ ಈ ಒಂದು ಎಸ್ಕಾಂ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಎಮ್ಮೆ ಇವತ್ತು ಎಮ್ಮೆಯನ್ನ ಕಳೆದುಕೊಂಡ ಮಾಲೀಕ ಪರಿತಪಿಸ್ತಾ ಇದ್ದಾನೆ. ಖಾನಾಪುರ ತಾಲೂಕಿನಲ್ಲಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಎಷ್ಟು ಪ್ರಕರಣಗಳು ಈ ರೀತಿ ಬರ್ತಿದೆ ಅಂತ ಹೇಳಿದ್ರೆ ಏನ್ ಮಾಡ್ತಾ ಇದಾರೆ ಅಲ್ಲಿ ಎಸ್ಕಾಂ ಇಲಾಖೆ ಅಧಿಕಾರಿಗಳು ಮತ್ತು ಅವರನ್ನ ವಿಚಾರಿಸ್ಕೋಬೇಕಾಗಿದ್ದಂತ ನಮ್ಮ ಶಾಸಕರು ಅನ್ಸ್ಕೊಂಡಿರೋರು ಏನ್ ಮಾಡ್ತಾ ಇದಾರೋ ಗೊತ್ತಾಗ್ತಾ ಇಲ್ಲ. ಬಹಳಷ್ಟು ಪ್ರಕರಣಗಳಾಗಿದೆ. ನಮ್ಮ ಈಡೆನ್ಸ್ ವಾಹಿನಿಯನ್ನ ಒಂದ್ಸಲ ತಿರುವೆಯನ್ನ ನೋಡಿದ್ರೆ ನಾವು ಖಾನಾಪುರ ತಾಲೂಕಿನಲ್ಲಿ ಎಷ್ಟು ಮಟ್ಟಿಗೆ ಈ ರೀತಿ ಪರಿಸ್ಥಿತಿಗಳು ಉಂಟಾಗಿದೆ ಗೊತ್ತಾ, ಎಷ್ಟು ಜಾನುವಾರುಗಳು ಇವರ ನಿರ್ಲಕ್ಷ್ಯಕ್ಕೆ ಸಾವನ್ನಪ್ಪಿದೆ ಗೊತ್ತಾ ಇವತ್ತು. ಇಷ್ಟ ಆಗ್ತಾ ಇದ್ರು ಕೂಡ ಕ್ಯಾರೆ ಅಂತಿಲ್ಲ, ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ, ಉದ್ದಟತನವನ್ನ ತೋರಿಸ್ತಾ ಇದ್ದಾರೆ. ₹1 ಪರಿಹಾರವನ್ನ ಕೊಡೋ ಯೋಗ್ಯತೆ ನಿಮಗಿಲ್ಲ, ₹1 ಪರಿಹಾರವನ್ನ ಕೊಡ್ತಿಲ್ಲ ನೀವು ಬಡವರಿಗೆ, ಒಂದು ಸರಿಪಡಿಸೋ ಕ್ರಮವನ್ನು ಕೂಡ ಕೈಗೊಳ್ತಿಲ್ಲ. ಇನ್ನು ಗ್ರಾಮಸ್ಥರು ಸಾರ್ವಜನಿಕರು ಬಹಳಷ್ಟು ಕೇಳಿ ಕೇಳಿ ಸುಸ್ತಾಗಿ ಆಗ್ಬಿಟ್ಟಿದ್ದಾರೆ ಅವರು. ನಾವು ಎಷ್ಟಲ ಅಂತ ಕೇಳುದು, ಎಸ್ಕಾಂ ಇಲಾಖೆ ಮಾತ್ರ ನಾನು ಮಾಡೋದೇ ಹಿಂಗೆ, ನಾನು ಇರೋದೇ ಹಿಂಗೆ ಅನ್ನೋ ರೀತಿಯಾಗಿ ಖಾನಾಪುರ ತಾಲೂಕಿನಲ್ಲಿ ವರ್ತನೆಯನ್ನ ಮಾಡ್ತಾ ಇರುವಂತದ್ದು.
ಹಾಂ.
ತಾಲೂಕು ಖಾನಾಪುರ, ಜಿಲ್ಲೆ ಬೆಳಗಾವಿ.
ಹಾಂ.
ನಾವು ಹೊಲಕ್ಕೆ ಹೊಂಟಿದ್ದು ರೀ, ಎಮ್ಮೆ ಹಿಡ್ಕೊಂಡ್ರಿ.
ಹಾಂ.
ಎಮ್ಮೆ ಹಿಡ್ಕೊಂಡು ಹೋಗುವಾಗ ಅಲ್ಲಿ ಕಸರ್ಕೊಂಡ್ ಎಮ್ಮೆ ಆ ಕಡೆ ಹೋತ್ರಿ.
ಕೊಸರ್ಕೊಂಡ್ರಿ.
ಹಾಂ.
ಅಲ್ಲಿ 6 ತಿಂಗ್ ಇತ್ರಿ ಅಲ್ಲಿ.
6 ತಿಂಗ್ ಇತ್ರಿ.
ಹಾಂ.
ಅದು ಕರೆಂಟ್ ಹೊಡೆದು ಎಮ್ಮೆ ಕಲಾಸ ಐತಿ.
ಎಷ್ಟು ಗಂಟೆದಾಗ ಆಗೈತ್ರಿ ಇದು?
12:30 ಸುಮಾರು ಐತಿ.
12:30 ಸುಮಾರು.
ಹಾಂ.
ಹಾಂ ಹಾಂ. ಇಲ್ಲಿ ಯಾರಾದರೂ KB ಅವರು ಯಾರಾದರೂ ಯಾರು ಬಂದ್ ಕಸ ನಿಮ್ಗೆ ನೋಡಿದಾರ?
ಹಾಂ, ಬಂದಿರಿ.
ಲೈಮನ್ಗಳು ಬಂದು ಹೋಗ್ಯಾರ.
ಲೈಮನ್ಗಳು ಬಂದು
ಹಾಂ, ಏನಂದ್ರಿ ಅವರು?
ಕಂಪ್ಲೀಟ್ ಮಾಡ್ರಿ ಅಂತ ಹೇಳಿ ಹೋಗಿದಾರ.
ಕಂಪ್ಲೇಂಟ್ ಮಾಡಂತೇಳಿ ಹೋಗ್ಯಾರ.
ಹಾಂ ಹಾಂ. ನೀವು ಪ್ರತಿನಿತ್ಯ ಇದ ಹಾದ್ಯಾಗನ ದಾಟಾಡ್ತೀರೇನ್ರಿ?
ಇಲ್ಲಿ ಬಾಜುಕ ಹಾದಿ ಐತ್ರಲ್ಲ ಇದು.
ಹಾಂ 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 ಹಾಂ.
ಇದು ಹಾದ್ಯಾಗ ಓಡಾಡ್ತೇವೆ ನಾವು.
ಹೌದೇನ್ರಿ? ಹಾಂ ಹಾಂ ಹಾಂ. ಇದು ಒಂದೇ ಎಮ್ಮೆ ಇತ್ತೇನ್ರಿ?
ಇನ್ನೊಂದ್ ಇತ್ರಿ, ಅದ್ ಹತ್ತಿತ್ರಿ.
ಹಾಂ.
ಅದು ಇಲ್ಲಿ ರೀ ಅದ.
ಕೊಸರ್ಕೊಂದ್ ಇದು ನಾನಾ ಬಡಿಯೋದಕ್ಕೆ ಅಲ್ಲಿ ಹೋತ್ರಿ.
ಕಸರ್ಕೊಂಡ್
ಹಾ ಹಾ ಹಾ
ಅದ್ ಕಾಲಾಗ ಆರ್ತಂಗ್ ಇತ್ರಿ, ಅದನ್ನ ಹೇಳೋದಕ್ಕೆ ಕಡ್ಕೊಂಡ್ ಬಿದ್ದ್ ಬಿಡ್ತಾರ.
ಹಾ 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 ಈಗ ಎಮ್ಮಿಗೆ ಟಚ್ ಆಗೈತಿ ಚಲೋ, ಯಾರಾದ್ರೂ ಮನುಷ್ಯರಿಗೆ ಟಚ್ ಆದ್ರೆ ಹೆಂಗಿರಿ?
ಹಗ್ಗ ಹಿಡಿದು ಜಗ್ಗೊಂಜಾರಿ ಹಗ್ಗ ಹರಿತ್ರಿ ಅದ.
ಇಲ್ಲ ಇಲ್ಲ ಸರ್, ಅವ್ರಿಗೆ ಅರ್ಥ ಆಗೈತ್ರಿ ಅದ.
ಹಾ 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 ಹಾ
ಇಲ್ಲ ಸರ್, ಅವ್ರಿಗೆ ಅರ್ಥ ಆಗೈತದ. ಅವ ಹಗ್ಗ ಬಿಟ್ಟು ಬಿಟ್ಟಾನ್ರಿ ಕೈಯಾಗಿಂದ. ಅವ ಹೆದರಿಕೆ ಆಸ ಎಮ್ಮಿ ಹೊಡ್ಯಾಕ್ ಹೋಗ್ಯಾನ್ರಿ, ಸ್ವಲ್ಪ ಅವಂಗ ಅರ್ಥ ಆಗೈತ್ರಿ ಅದ.
ಹಾ ಹಾ ಹಾ
ದೂರ ಬಂದಾನ್ರಿ ಅವ ಹೊಳ್ಳೆ. ಆಮೇಲೆ ಅಳಾತನ್ರಿ ಕುಂತ್ಕೊಂಡ, ನಾ ಸಾಲ ಮಾಡಿ ಎಮ್ಮಿ ತಂದೇನಿ, ಮನ್ಯಾಗ ಏನ್ ಹೇಳುದು?
ಹ್ಮ್ ಹ್ಮ್
ಸಗನ್ಯಾಗ ಸಾಲ ಮಾಡಿ ಎಮ್ಮಿ ತಂದಾರ್ರಿ ಅವ್ರ. ಪಾಪ ಬಡವ್ರ ಅದಾರ ಅವ್ರ. ಎಲ್ಲಾ ಕೂಡಿ 2 ಎಕರೆ ಜಮೀನ್ ಇಲ್ರಿ ಅವ್ರದ, ಹೈನಿನ ಮ್ಯಾಲ ಸಂತ್ರಿ ಅವ್ರದ.
ಹ್ಮ್ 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 ಹ್ಮ್
ಜೀವನ ಹೆಂಗ್ ಮಾಡ್ಬೇಕ್ರಿ ಈಗ ಅವ್ರ? ಈಗ ವಾರ ಏನೇ ಇಲ್ಲ ಅಂತಂದ್ರ ಒಂದ್ 500ರಿಂದ 600 ರೂಪಾಯಿ ಹಾಲಿನ ಇನ್ಕಮ್ ಬರ್ತೈತ್ರಿ. ಈ ಸಂತಿಗ್ ಸಕನ್ ದುಡ್ಡು ಆಗ್ಯಾರ ಈಗ ಅವ್ರ.
ಹ್ಮ್ ಎಮ್ಮೆ ಇಳ್ದತ್ರೋ ಇಳ್ಯಾಕ ಬಂದತ್ರಿ?
ಇಳ್ಯಾಕ್ ಬಂದಿತ್ರಿ ನಿನ್ನೆಲ್ಲೇ ಪಾಪ ಮೊನ್ನೆ ಸಾಲ ತುಂಬ ಸಂಬಂಧ 60,000 ಎಮ್ಮಿ ಕೇಳಿ ಹೋಗ್ಯಾರ ಅದ.
ಹಾ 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 ಹಾ
60,000 ಎಮ್ಮಿ ಕೇಳಿ ಹೋಗ್ಯಾರ.
ನಾವ್ 80 ಬಂದು ಕೊಡ್ಬೇಕಂತ ಇಟ್ಕೊಂಡನ್ರಿ ಅವ.
ಇವ್ರಿಲ್ಲ, ಇನ್ನೊಂದ್ 2,000 ರೂಪಾಯಿ ಏನೋ ಸ್ವಲ್ಪ ಲಾಭ ಆಗಲಿ, ಇನ್ನೊಂದ್ 2 ದಿನ ಬಿಟ್ಟು ಕೊಡೋಣ ಅಂತ ಅವ್ರು ಮಾಡ್ಯಾರ.
ಎಸ್. ಹಾ ಹಾ ಹ್ಮ್ ಹ್ಮ್ ಹ್ಮ್
ಈಗ ಅವ್ರ ತಂದೆ ತಾಯಿ ಎಲ್ಲ ಹಾಳಾತಾರ ಈಗ. ಪಾಪ ಬೆಳಗಿಂದ ಏನು ನಮಗೂ ನೋಡಕ್ ಆಗತ್ರಿ ಈಗ.
ಮನೆ ದೂರ ಆಕತ್ತೇನ್ರಿ ಇಲ್ಲಿಂದ?
ಒಂದ್ ಅರ್ಧ ಕಿಲೋಮೀಟರ್ ಆಗೈತ್ರಿ. ಡೈಲಿ ಇದಾದಾಗ ಹೋಗಿ ಬರ್ಬೇಕು.
ಹಾ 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 ಹಾ
ಹೊಲ್ದಾಗ ಒಂದ್ ಮನೆ ಐತ್ರಿ, ಅದು ಗುಡಿಸಲು ಐತ್ರಿ. ಪಾಪ ಅಲ್ಲಿ ಮನ್ಯಾಗ ಕಟ್ಟಾಕದಕ್ಕೆ ಬೆಳಗ್ಗೆ ಎಲ್ಲಿ ಕಟ್ಟಿರ್ತಾರೆ, ಸಾಯಂಕಾಲ ಹೋದ್ ಮನೆ ಕಟ್ಟಿರ್ತಾರೆ.
ಹಾ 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 ಹಾ
ಈ ಮನೆ ಹೊಲದಿಂದ ಮನೆಯಿಂದ ಹೊಲಕ್ಕೆ ಕಟ್ಕೊಂಡ್ ಹೋಗಾಗ ಆಗಿದ್ರಿ ಇದು.
ಹಾ ಹಾ ಈಗ ಯಾರಾದ್ರೂ ಹೆಸ್ಕಾಂ ಅಧಿಕಾರಿಗಳು ಯಾರು ವಿಸಿಟ್ ಮಾಡಿದ್ರಿ?
ಬಂದ್ ಹೋಗ್ಯಾರ್ರಿ, ಬಂದ್ ಹೋಗ್ಯಾರ್ರಿ, ಬಂದ್ ಹೋಗ್ಯಾರ್ರಿ.
ಬಂದ್ ಹೋಗಿದಾರ್ರಿ? ಹಾ ಹಾ ಹ್ಮ್
ಫೋಟೋದು ಹೊಡ್ಕೊಂಡು ಹೋಗ್ಯಾರ್ರಿ. ಕಂಪ್ಲೇಂಟ್ ಕೊಡು ಅಂತ ಹೇಳ್ಯಾರ್ರಿ. ಈಗ ಅವಾಗ ಏನ್ ಮುಂದೆ ಏನಾಕೈತಿ ನೋಡ್ಬೇಕ್ರಿ.
ಈಗ ಮುಂದೆ ಏನಾಗ್ಬೇಕಂತಂದ್ರೆ ಮತ್ತೆ ಈಗ ವೆಟರ್ನರಿ ಡಾಕ್ಟರ್ಸು ಬಂದು ಅದನ್ನೆಲ್ಲ ಪಂಚನಾಮದು ಯಾರ ಮಾಡ್ಬೇಕಲ್ಲ, ಮತ್ತೆ ಇವತ್ತು ಸಂಡೇ ಐತಿ.
ಅಲ್ಲ ಮಾಡ್ಬೇಕ್ರಿ ಸರ್, ನಮ್ಗೆ ಹಳ್ಳಿಯವ್ರ ನಮ್ಗೇನ್ ಗೊತ್ತಾಗೋದ್ರಿ.
ಹ್ಮ್
ಬಟ್ ಈಗ ನೋಡ್ರಿ ಈಗ ಅವ್ರ ನೋಡ್ಬೇಕು.
ಸರ್ಕಾರಿ ಡಾಕ್ಟರ್ ಬಂದ್
ಈಗ ಮುಂದಿನ ಕ್ರಮ ಏನ್ ಮಾಡವ್ರು ಈಗ?
ಏನಿಲ್ಲ ಸರ್, ಮತ್ತೆ JCB ಅಂತ ತರ್ಸೇವ್ರಿ.
ಹಾ
ಮತ್ ನಮ್ದು ಏನ್ ಮಾಡ್ಬೇಕಲ್ರಿ ನಾವೇನ.
ಸರಿ. ಹೆಂಗಾಗೈತಿ? ತಮ್ಮ ಹೆಸರು ರೀ?
ಶ್ರೀನಿವಾಸ್.
ಜೋರಾಗಿ.
ಅಡ್ರೆಸ್
ಶ್ರೀನಿವಾಸ್
ಶ್ರೀನಿವಾಸ್.
ಅಡ್ರೆಸ್ ಹೇಳಿ ನಿಮ್ದು.
ಹುಚ್ಚಲ್ನವರ್.
ಶ್ರೀನಿವಾಸ್ ಹುಚ್ಚಲಿ
ಇದಾರ ಎಣ್ಣ ನೀ ಬೇಕಿಲ್ಲ, ನೀನ ಬೇಕು ಮೇನ್ ಹೇಳ.
ಸರ್, ಇದು ಹೆಸ್ಕಾಂದಾರ್ದ ತೊಂದರೆ ಆಗಿದೆ. ಏನಂತಂದ್ರೆ ನಮ್ಮ ಶ್ರೀನಿವಾಸ್ ಹುಚ್ಚಲ್ನವರ ಬಡವ್ರು ಅದಾರ ಅವ್ರ. ಬಡವ್ರು ಅಂತಂದ್ರೆ ಏನಿ ಸಾಲ ಮಾಡ್ಕ ಎಮ್ಮಿ ತಂದಾರ ಅವ್ರು. ಸಾಲ ಮಾಡಿ ಎಮ್ಮಿ ತಂದಾರ್ರಿ. ಅದೇನ ಮನಿಂದ ಹೊಲಕ್ಕೆ ಹೊಡ್ಕೊಂಡ್ ಹೊಂಟಿರ್ರಿ ಅವ್ರು. ಹೊಡ್ಕೊಂಡ್ ಹೋಗ 2 ಎಮ್ಮೆ ಅದಾವ್ರಿ ಅವ್ರು. ಒಂದೇನ್ ಕಸ್ಕೊಂಡ್ ಹೋಗೈತಿ, ಒಂದೇನ್ ಸೊಳ್ಳಿ ಕಡಿದಕ್ಕೆ ಒಂದ್ ಸ್ವಲ್ಪ ಸೈಡ್ ಜಗೈತ್ರಿ ಅದ. ಅದ ಕರೆಂಟ್ ಅರ್ಥ ಆಗಿ ಎಮ್ಮೆ ಸಾವನ್ನಪ್ಪೈತ್ರಿ. ಸಾವನ್ನಪ್ಪೈತಿ, ಕರೆಂಟ್ ಹುಡುಗ ಅರ್ಥ ಆಗೈತ್ರಿ ಅದ. ಹುಡುಗ ಅರ್ಥ ಆಗಿದಾಗ ಹಗ್ಗ ಬಿಟ್ಟಾನ್ರಿ ಹುಡುಗ. ಹಗ್ಗ ಬಿಡ್ಗಂದ ಎಮ್ಮೆ ಪೂರಾ ಕಡೆ ಹೋಗಂದ ಎಮ್ಮೆ ಆಗಿಂದಾಗ ಸ್ಪಾಟ್ ಮೇಲೆ ಹೋಗೈತ್ರಿ. ಅವ್ನ್ ಏನ್ ಮಾಡ್ಬೇಕು ತಿಳಿದಲ್ರಿ ಅದ. ಆಮೇಲೆ ಹೇಳ್ ನೀವು ಸ್ವಲ್ಪ.
ಹಾ ಹೇಳಣ.
ಏನೋ ಮತ್ತು ಅದನ್ನ ಮನಿಗೆ ಹೋಗಿ ಅವ್ರ ಅಪ್ಪ ಅಮ್ಮನದು ಕರ್ಕೊಂಬಂದು ತೋರಿಸಿ, ಆಮ್ಯಾಗ ಹೆಸ್ಕಾಮ್ದವ್ರಿಗೆ ಫೋನ್ ಹಚ್ಚಿ ಕರೆಸಿ ಅದನ್ನ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗ್ಯಾರ ರೀ.
ಇಲ್ಲೇ ಇಲ್ಲೇ ಐತಿ ಒಂದು.
ಹ್ಮ್
ಅವ್ರು ಹೆಸ್ಕಾಂದವ್ರು ಬಂದ್ ಹೋಗ್ಯಾರ್ರಿ.
ಅವ್ರು ನೋಡಿ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗ್ಯಾರ.
ಹ್ಮ್
ಏನು ನೋಡೋಣ ಮುಂದಿಂದು ಕ್ರಮ ತಗೋತೇವೆ ಅಂತ ಹೇಳಿದಾರೆ.
ಹ್ಮ್
ಅದೇನು ತಗೋತಾರೋ ಇಲ್ಲೋ ಗೊತ್ತಿಲ್ಲ.
ಹ್ಮ್ ಹೇಳ್ರಿ.
ನಾವು ಅದನ್ನ ಅದು ನೋಡಕ್ಕೆ
ಶ್ರೀನಿವಾಸ್ ಕುಬೇರ್ ಹುಚ್ಚಲ್ನವರ್, ಊರ ಹಂದೂರಿ, ತಾಲೂಕು ಖಾನಾಪುರ, ಜಿಲ್ಲೆ ಬೆಳಗಾವಿ.
ಹಾ ಹಾ ಹಾ
ನಾವು ಹೊಲಕ್ಕೆ ಹೊಂಟಿದ್ದು ರೀ ಎಮ್ಮಿ ಹೊಡ್ಕೊಂಡ್ರಿ.
ಹಾ
ಎಮ್ಮಿ ಹೊಡ್ಕೊಂಡು ಹೋಗುವಾಗ ಅಲ್ಲಿ ಕಸರ್ಕೊಂಡ್ ಎಮ್ಮಿ ಆ ಕಡೆ ಹೋತ್ರಿ.
ಕೊಸರ್ಕೊಂದ್ರಿ
ಹಾ
ಹೋದ್ಲೆ 6 ತಿಂಗ್ ಇತ್ತು ರೀ.
ಅಲ್ಲಿ ಅರ್ಥಂಗ್ ಇತ್ರಿ ಅಲ್ಲಿ
ಹಾ
ಅದು ಕರೆಂಟ್ ಹೊಡೆದು ಎಮ್ಮಿ ಕಲಾಸ ಐತಿ.
ಎಷ್ಟು ಗಂಟೆದಾಗ ಆಗೈತ್ರಿ ಇದು?
12:30 ಸುಮಾರು ಐತಿ.
12:30 ಸುಮಾರು.
ಹಾಂ.
ಹಾ ಹಾ ಇಲ್ಲಿ ಯಾರಾದರೂ KB ಅವರು ಯಾರಾದರೂ ಯಾರು ಬಂದ್ ಕಾಸು ನಿಮ್ಗೆ ನೋಡಿದಾರ?
ಹಾಂ, ಬಂದಿರಿ.
ಲೈಮನ್ಗಳು ಬಂದ್ ಹೋಗ್ಯಾರ್ರಿ.
ಲೈಮಗಳು ಬಂದು ಹೋಗ್ಯಾರ.
ಹಾ ಏನಂದ್ರಿ ಅವರು?
ಕಂಪ್ಲೀಟ್ ಮಾಡ್ರಿ ಅಂತ ಹೇಳಿ ಹೋಗಿದಾರ್ರಿ.
ಕಂಪ್ಲೇಂಟ್ ಮಾಡಂತೇಳಿ ಹೋಗ್ಯಾರ.
ಹಾ ಹಾ ನೀವು ಪ್ರತಿನಿತ್ಯ ಇದ ಹಾದ್ಯಾಗನ ದಾಟಾಡ್ತೀರೇನ್ರಿ?
ಹಾಂ, ಇದೇ ಹದ್ಯಾಗ ಓಡಾಡ್ತಾವ್ರಿ.
ಇಲ್ಲೇ ಇಲ್ಲೇ ಬಾಜುಕ ಹಾದಿ ಐತ್ರಲ್ಲ ಇದಾರ.
ಹಾ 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 ಹೌದೇನ್ರಿ?
ಇದೇ ಹದ್ಯಾಗ ಓಡಾಡ್ತೇವ್ರಿ ನಾವು.
ಹಾಂ ಹಾಂ ಹಾಂ. ಇದು ಒಂದೇ ಎಮ್ಮೆ ಇತ್ತೇನ್ರಿ?
ಇನ್ನೊಂದ್ ಇತ್ರಿ, ಅದ್ ಹತ್ತಿತ್ರಿ.
ಇನ್ನೊಂದು ಇತ್ತು ರೀ, ಅದು ಹಿಂದೆ ಇತ್ತು ರೀ.
ಹಾಂ.
ಅದು ಇಲ್ಲಿ ಇತ್ತು ರೀ, ಅದು ಕಸರ್ಕೊಂಡು ಇಲ್ಲ.
ಕೊಸರ್ಕೊಂದ್ ಇದು ನಾನಾ ಬಡಿಯೋದಕ್ಕೆ ಅಲ್ಲಿ ಹೋತ್ರಿ.
ಹಾಂ ಹಾಂ ಹಾಂ.
ಅದ್ ಕಾಲಾಗ ಅರ್ಥಂಗ್ ಇತ್ರಿ, ಅದನ್ನ ಹೇಳೋದಕ್ಕೆ ಕಡ್ಕೊಂಡ್ ಬಿದ್ದ್ ಬಿಡ್ತಾರ.
ಹಾಂ ಹಾಂ ಹಾಂ. ಈಗ ಎಮ್ಮಿಗೆ ಟಚ್ ಆಗೈತಿ.
ಎಸ್ಕಾಂ ಇಲಾಖೆಯ ನಿರ್ಲಕ್ಷ್ಯದಿಂದ ಹಲವಾರು ಜಾನುವಾರುಗಳು ಪ್ರಾಣವನ್ನ ಕಳ್ಕೊಂಡಿರುವಂತದ್ದು. ಇದೇ ರೀತಿಯಾಗಿ ಈಗ ಏನು ಅಂದವಾರು ಗ್ರಾಮದಲ್ಲಿ ಒಂದು ಎಮ್ಮೆ ಕೂಡ ಸಾವನ್ನಪ್ಪಿದೆ. ಬನ್ನಿ, ಈ ಬಗ್ಗೆ ಮಾತನಾಡಲು ಅಲ್ಲಿನ ಗ್ರಾಮಸ್ಥರಾದಂತ ಮಹಾಂತೇಶ್ ಅವ್ರ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಮಹಾಂತೇಶ್ ಅವರೇ, ಈಡನ್ಸ್ ನ್ಯೂಸ್ಗೆ ಸ್ವಾಗತ.
ಹಾ, ಹೇಳಿ ಮೇಡಮ್.
ಎಸ್, ಏನು ಖಾನಾಪುರದಲ್ಲಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಎಸ್ಕಾಂ ಇಲಾಖೆ ಅನಾಹುತಗಳು ಬಾರಿ ಸಂಭವಿಸ್ತಾನೆ ಇದೆ. ಇಷ್ಟ ಆಗ್ತಾ ಇದ್ರು ಕೂಡ ಯಾಕೆ ಇಷ್ಟು ನಿರ್ಲಕ್ಷ್ಯ ಅಲ್ಲಿ ತೋರಿಸ್ತಾ ಇರುವಂತದ್ದು? ಮತ್ತು ಈಗ ಒಂದು ಎಮ್ಮೆ ಕೂಡ ಸಾವನ್ನಪ್ಪಿದೆ, ಯಾವಾಗ ಈ ಘಟನೆ ನಡೆದಿರುವಂತದ್ದು?
ಮೇಡಮ್, ನಿನ್ನೆ 12 1 ಗಂಟೆ ಸುಮಾರು ಮೇಡಮ್.
ಹ್ಮ್ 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 ಅಂದ್ರೆ ಯಾವ ರೀತಿಯಾಗಿ ಆಗಿರುವಂತದ್ದು ಮಹಾಂತೇಶ್?
ಮೇಡಮ್, ರೈತರು ಅದನ್ನ ಹೊಲಗ ಮನೆಯಿಂದ ಹೊಲಕ್ ಹೊಡ್ಕೊಂಡು ಹೊಂಟಿದ್ರೆ.
ಹ್ಮ್ ಹ್ಮ್
ಅವಾಗ ಏನಾಯ್ತಂದ್ರ ಅದ ಸ್ವಲ್ಪ ಸೈಡ್ ಆಜು ಬಾಜು ಹುಲ್ಲು ಇರ್ತೈತಲ್ರಿ.
ಹ್ಮ್ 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 ಹ್ಮ್
ಆ ರಸ್ತೆ ಬಾಜು ಆಜು ಬಾಜು ಬದಿ ಹುಲ್ಲು ಇರ್ತೈತ, ಅದ ಮೇಲಕ್ಕೆ ಹೋಗೈತೆ, ಕರೆಂಟ್ ಅರ್ಥ ಆಗಿದೆ ಮೇಡಮ್ ಅದಕ್ಕೆ.
ಹಾ ಹಾ ಹಾ
ಅರ್ಥ ಆಗಿ ಜಗದ್ಮೇಲೆ ಸ್ಪಾಟ್ ಅಲ್ಲಿ ಹೋಗಿದೆ ಮೇಡಮ್.
ಹ್ಮ್. ಅಂದ್ರೆ ಅದು ವಿದ್ಯುತ್ ತಂತಿ ಮುಂಚೆನೆ ತುಂಡಾಗಿ ಬಿದ್ದಿತ್ತ ಅಥವಾ ಯಾವ ರೀತಿಯಾಗಿ ಆಗಿತ್ತಲ್ಲಿ?
ಇಲ್ಲ, ವಿದ್ಯುತ್ ಅಂತ ಏನ್ ತುಂಡಾಗಿಲ್ಲ ಮೇಡಮ್, ಅದು ಅರ್ಥಿಂಗ್ ಅಂತ ಇರ್ತಲ್ಲ ಮೇಡಮ್, ಅಲ್ಲೇ TC ಬಾಜು ಕೆಳಗಡೆ ಅರ್ಥಿಂಗ್ ಅಂತ ಇರ್ತಲ್ಲ ಮೇಡಮ್, ಅರ್ಥ ಆಗಿ ಎಮ್ಮೆ ಸಾವನ್ನಪ್ಪಿದೆ ಮೇಡಮ್.
ಹಾ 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 ಸೊ ಅದನ್ನ ಸರಿಪಡಿಸೋ ಕೆಲ್ಸ ಎಸ್ಕಾಂ ಇಲಾಖೆ ಮಾಡ್ಬೇಕಿತ್ತಾ?
ಹಾ, ಮಾಡ್ಬೇಕಿತ್ತ ಮೇಡಮ್. ನಿನ್ನೆ ಬಂದ್ ಹೋಗಿದ್ದಾರೆ,
ಹ್ಮ್ ಹ್ಮ್
ಅದೇನ್ ಕ್ರಮ ತಗೋತಾರ ನೋಡ್ಬೇಕ್ರಿ ಮೇಡಮ್.
ಹ್ಮ್ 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 ಅಂದ್ರೆ ಎಲ್ಲ ಮುಗಿದ್ಮೇಲೆ ಬಂದ್ ಹೋಗಿದ್ದಾರೆ.
ಇಲ್ಲ ಇಲ್ಲ ಮೇಡಮ್, ಅದ್ ಎಮ್ಮೆ ತಿರ್ಕೊಂಡ್ಮೇಲೆ ನಾವೇ ಕಾಲ್ ಮಾಡಿದ್ದವ್ರಿಗೆ ಬಂದ್ ಕಾಸು ಎಲ್ಲಾ ನೋಡ್ಕೊಂಡ್ ಹೋಗಿದ್ದಾರೆ. ಆಮೇಲೆ ಅಂತಂದ್ರೆ ಕಂಪ್ಲೇಂಟ್ ಸಹ ಕೊಟ್ಟು ಬಂದಿದೆ ಮೇಡಮ್.
ಹ್ಮ್ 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 ಏನಂತ ಕಂಪ್ಲೇಂಟ್ ಕೊಟ್ಟಿರುವಂತದ್ದು?
ಇಲ್ಲ ಅಂತಂದ್ರೆ ಈ ತರ ಆಗಿದೆ ಹಿಂಗ ಹಿಂಗ ಅಂತ ಹೇಳಿ, ಅಂದ್ರ ಪರಿಹಾರ ಸಂಬಂಧ
ಹ್ಮ್ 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 ಹ್ಮ್
ಅಂದ್ರ ಪಾಪ ಅದ ಅವ್ರ ರೈತರ ಬಡವ್ರ ಅದಾರ್ರಿ, ಸ್ವಲ್ಪ ಲೋನ್ ಮಾಡಿ ಎಮ್ಮೆ ತಂದಿದ್ರಿ ಅದ.
ಹ್ಮ್ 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 ಹ್ಮ್
ಸಂಘಿನ ವತಿಯಿಂದ ಲೋನ್ ಮಾಡಿ ಎಮ್ಮೆ ತಂದಿದ್ರಿ ಮೇಡಮ್ ಅದ್ರ.
ಸೊ ಇವಾಗ ಪರಿಹಾರಕ್ಕೆ ಕೊಟ್ಟಿದ್ದೀರ ಲೆಟರ್ ಏನಾದ್ರು?
ಹೀಗಾಗಿ ಹಾ, ಕೊಟ್ಟಿದೆ ಮೇಡಮ್. ಇವ್ರು ನಿನ್ನೆ ಫಾರ್ಮ್ ಫಿಲ್ಅಪ್ ಮಾಡಿ ಕೊಟ್ಟಿದೆ ಮೇಡಮ್.
ಈ ಎಸ್ಕಾಂ ಅಧಿಕಾರಿಗಳು ಏನ್ ಹೇಳ್ತಾ ಇದಾರೆ ಮಹಾಂತೇಶ್ ಅವ್ರೆ?
ಮೇಡಮ್, ನಿನ್ನೆ ಬಂದ್ ಹೋಗ್ಯಾರ್ರಿ, ಇದೊಂದ್ಸಲ ಆಗೈತಿ, ಇನ್ ಈ ತರ ಆಗುಲ್ಲ ಅಂತ ಹೇಳಿ ಹೋಗಿದಾರೆ. ನೋಡ್ಬೇಕ್ರಿ ಮೇಡಮ್ ಏನೇನ್ ಆಕೈತೋ.
ಈಗ ಪರಿಹಾರ ಕೊಡಿಸ್ತಾರಂತ ಅವ್ರು ಮಾಡಿರೋ ಬೇಜವಾಬ್ದಾರಿತನಕ್ಕೆ?
ಇಲ್ಲ ಮೇಡಮ್, ಹೇಳಿ ಹೋಗಿದ್ದಾರೆ, ಅದು ಬಂದಾಗೆ ಬಂದಿದೆ ಅನ್ನೋದು ಮೇಡಮ್.
ಹ್ಮ್ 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 ಎಸ್ ಎಸ್ ಧನ್ಯವಾದಗಳು ಮಹಾಂತೇಶ್ ನನ್ನೊಟ್ಟಿಗೆ ಎಷ್ಟೊತ್ತು ಮಾತನಾಡೋದಕ್ಕೆ. ಏನು ರೀತಿಯಾಗಿ ಖಾನಾಪುರ ತಾಲೂಕಿನಲ್ಲಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಎಸ್ಕಾಂ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ. ಎಡೆನ್ಸ್ ವಾಹಿನಿಯಲ್ಲಿ ಎಷ್ಟೇ ಬಾರಿ ಸುದ್ದಿಯನ್ನ ಪ್ರಸಾರವನ್ನ ಅಧಿಕಾರಿಗಳು ಮಾತ್ರ ನಾವಿರೋದೇ ಹಿಂಗೆ, ಏನಾದ್ರೂ ಮಾಡ್ಕೊಳ್ಳಿ ಅನ್ನೋ ನಿಟ್ಟಿನಲ್ಲಿ ಇರುವಂತದ್ದು. ಆದ್ರೆ ಪಾಪ ಮೂಕ ಪ್ರಾಣಿಗಳು ಈಗ ಬಲಿಯಾಗ್ತಾ ಇರುವಂತದ್ದು. ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಮನುಷ್ಯರು ಕಾಲಿಟ್ಟಿದ್ರೆ ಅಥವಾ ಏನ್ ಗತಿ? ಈಗ ಪ್ರಾಣಿಗಳಿಗೂ ಅಂದ್ರೆ ಆ ಜೀವಕ್ಕೇನು ಬೆಲೆ ಇಲ್ವಾ? ಅದ್ರಲ್ಲೂ ಹಳ್ಳಿ ಅಲ್ಲಿ ರೈತರು ಅಂತ ಹೇಳಿದ್ರೆ ಸಾವಿರಾರು ರೂಪಾಯಿನ ಖರ್ಚು ಮಾಡಿ ಸಾಲವನ್ನ ಮಾಡೋ ಮತ್ಯಾವ್ದೋ ರೀತಿಯಲ್ಲಿ ಹಣವನ್ನ ಕೂಡಿಟ್ಕೊಂಡು ಅವ್ರ ಜೀವನವನ್ನ ಸಾಗಿಸೋದಿಕ್ಕೆ ಎಮ್ಮೆನೋ ಹಸುನೋ ತೆಕ್ಕೊಂಡ್ ಬರ್ತಾರೆ. ಆದ್ರೆ ಇವ್ರುಗಳು ಮಾಡೋ ಒಂದು ಏನು ಈ ಮಿಸ್ಟೇಕ್ ನಿಂದ ಇವತ್ತು ಆ ಬಡ ರೈತ ತನ್ನ ಎಮ್ಮೆಯನ್ನ ಕಳೆದುಕೊಂಡು ಪರದಾಡೋ ಪರಿಸ್ಥಿತಿ ಬಂದಿದೆ. ತುಂಬು ಗರ್ಭ ಧರಿಸಿದಂತ ಒಂದು ಎಮ್ಮೆ ಇವತ್ತು ವಿದ್ಯುತ್ ಶಾಕ್ ನಿಂದ ಸಾವನ್ನಪ್ಪಿದೆ ಅಂತ ಹೇಳಿದ್ರೆ ಎಷ್ಟರ ಕೆಟ್ಟ ಆಡಳಿತ ಅಲ್ಲಿರುವಂತದ್ದು ನನಗೆ ಗೊತ್ತಾಗ್ತಾ ಇಲ್ಲ.
ಕೊಡಿ 2 ಎಕರೆ ಜಮೀನ್ ಇಲ್ರಿ ಅವ್ರದ್ದು, ಹೈನಿನ ಮ್ಯಾಲ ಸಂತ್ರಿ ಅವ್ರದ್ದು.
ಹ್ಮ್ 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 ಹ್ಮ್
ಜೀವನ ಹೆಂಗ್ ಮಾಡ್ಬೇಕ್ರಿ ಈಗ ಅವ್ರ? ಈಗ ವಾರ ಏನೇ ಇಲ್ಲ ಅಂತಂದ್ರ ಒಂದ್ 500ರಿಂದ 600 ರೂಪಾಯಿ ಹಾಲಿನ ಇನ್ಕಮ್ ಬರ್ತೈತ್ರಿ. ಈ ಸಂತಿಗೆ ಸಕನ್ ದುಡ್ಡು ಆಗ್ಯಾರ ಈಗ ಅವ್ರ.
ಹ್ಮ್. ಎಮ್ಮೆ ಇಳ್ದೈತ್ರೋ ಇಳ್ಯಾಕ ಬಂದೈತ್ರಿ?
ಇಳ್ಯಾಕ ಬಂದಿತ್ರಿ ನಿನ್ನೆ ಅಲ್ಲೇ ಪಾಪ ಮೊನ್ನೆ ಸಾಲ ತುಂಬ ಸಂಬಂಧ 60,000 ಕೆಮ್ಮಿ ಕೇಳಿ ಹೋಗ್ಯಾರ ಅದ.
ಹಾ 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 ಹಾ.
60,000 ಕೆಮ್ಮಿ ಕೇಳಿ ಹೋಗ್ಯಾರ ಇವ್ರಿಲ್ಲ.
ನಾವು 80 ಬಂದು ಕೊಡ್ಬೇಕಂತ ಇಟ್ಕೊಂಡ್ರಿ ಅವ.
ಇನ್ನೊಂದ್ 2,000 ರೂಪಾಯಿ ಏನೋ ಸ್ವಲ್ಪ ಲಾಭ ಆಗಲಿ, ಇನ್ನೊಂದ್ 2 ದಿನ ಬಿಟ್ಟು ಕೊಡೋಣ ಅಂತ ಅವ್ರು ಮಾಡ್ಯಾರ.
ಎಸ್. ಹಾ ಹಾ.
ಈಗ ಅವ್ರ ತಂದೆ ತಾಯಿ ಎಲ್ಲ ಹಾಳಾತಾರ ಈಗ ಪಾಪ.
ಹ್ಮ್ ಹ್ಮ್ ಹ್ಮ್.
ಬೆಳಗಿಂದ ಏನು ನಮಗೂ ನೋಡಕ್ ಆಗತ್ರಿ ಈಗ.
ಮನೆ ದೂರ ಆಕತ್ತೇನ್ರಿ ಇಲ್ಲಿಂದ?
ಒಂದ್ ಅರ್ಧ ಕಿಲೋಮೀಟರ್ ಆಗೈತ್ರಿ. ಡೈಲಿ ಇದಾದಾಗ ಹೋಗಿ ಬರ್ಬೇಕು.
ಹಾ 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 ಹಾ
ಹೊಲ್ದಾಗ ಒಂದ್ ಮನೆ ಐತ್ರಿ, ಅದು ಗುಡಿಸಲು ಐತ್ರಿ. ಪಾಪ ಅಲ್ಲಿ ಮನ್ಯಾಗ ಕಟ್ಟಾಕದಕ್ಕೆ ಬೆಳಗ್ಗೆ ಎಲ್ಲಿ ಕಟ್ಟಿರ್ತಾರೆ, ಸಾಯಂಕಾಲ ಹೋದ್ ಮನೆ ಕಟ್ಟಿರ್ತಾರೆ.
ಹಾ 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 ಹಾ
ಈ ಮನೆ ಹೊಲದಿಂದ ಮನೆಯಿಂದ ಹೊಲಕ್ಕೆ ಕಟ್ಕೊಂಡ್ ಹೋಗಾಗಿದ್ರಿ ಇದು.
ಹಾ ಹಾ. ಈಗ ಯಾರಾದರೂ ಹೆಸ್ಕಾಂ ಅಧಿಕಾರಿಗಳು ಯಾರು ವಿಸಿಟ್ ಮಾಡಿದ್ರಿ?
ಬಂದ್ ಹೋಗ್ಯಾರ್ರಿ, ಬಂದ್ ಹೋಗ್ಯಾರ್ರಿ, ಬಂದ್ ಹೋಗ್ಯಾರ್ರಿ.
ಬಂದು ಹೋಗಿದಾರ್ರಿ? ಹಾ ಹಾ.
ಫೋಟೋದು ಹೊಡ್ಕೊಂಡು ಹೋಗ್ಯಾರ್ರಿ, ಕಂಪ್ಲೇಂಟ್ ಕೊಡು ಅಂತ ಹೇಳ್ಯಾರ್ರಿ.
ಹ್ಮ್.
ಈಗ ಅವಾಗ ಏನ್ ಮುಂದೆ ಏನಾಕೈತ್ ನೋಡ್ಬೇಕ್ರಿ.
ಈಗ ಮುಂದೆ ಏನಾಗ್ಬೇಕಂತಂದ್ರೆ ಮತ್ತೆ ಈಗ ವೆಟರ್ನರಿ ಡಾಕ್ಟರ್ಸು ಬಂದು ಅದನ್ನೆಲ್ಲ ಪಂಚನಾಮದು ಯಾರ ಮಾಡ್ಬೇಕಲ್ಲ, ಮತ್ತೆ ಇವತ್ತು ಸಂಡೇ ಐತಿ.
ಅಲ್ಲ ಮಾಡ್ಬೇಕ್ರಿ ಸರ್, ನಮ್ಗೆ ಹಳ್ಳಿಯವ್ರ ನಮ್ಗೇನ್ ಗೊತ್ತಾಗೋದ್ರಿ.
ಹ್ಮ್.
ಬಟ್ ಈಗ ನೋಡ್ರಿ ಈಗ ಅವ್ರ ನೋಡ್ಬೇಕು.
ಸರ್ಕಾರಿ ಡಾಕ್ಟರ್ ಬಂದ್
ಈಗ ಮುಂದಿನ ಕ್ರಮ ಏನ್ ಮಾಡವ್ರು ಈಗ?
ಏನಿಲ್ಲ ಸರ, ಮತ್ತೆ JCB ಅಂತ ತರ್ಸೇವ್ರಿ.
ಹಾ.
ಮತ್ ನಮ್ದು ಏನ್ ಮಾಡ್ಬೇಕಲ್ರಿ ನಾವೇನ.
ಸರಿ. ಹೆಂಗಾಗೈತಿ?
ಏನ್ ದಿನ ಮೇವ್ರ ಮತ್ತೀಗ ಅಲ್ಲಿ 6 ತಿಂಗ್ ಒಂದತ್ರಿ, 6 ತಿಂಗ್ಳದಾಗ ಹೋಗಿ ಸಿಕ್ಕೊಂಡ್.
ತಮ್ಮ ಹೆಸರು ರೀ?
ಶ್ರೀನಿವಾಸ್.
ಜೋರಾಗಿ.
ಶ್ರೀನಿವಾಸ್
ಶ್ರೀನಿವಾಸ್.
ಹುಚ್ಚಲ್ನವರ್.
ಶ್ರೀನಿವಾಸ್ ಹುಚ್ಚೇಲಿ ನಮ್ದ.
ಅಣ್ಣ.
ಎಸ್ ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿನ ನೀಡಲು ವರದಿಗಾರ ಶಶಿಕಾಂತ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಶಶಿಕಾಂತ್ ಅವರೇ, ಏನಿದು ಖಾನಾಪುರ ತಾಲೂಕಿನಲ್ಲಿ ನಾವು ಕೂಡ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸುದ್ದಿಯನ್ನ ಮಾಡ್ತಾ ಇದ್ದೀವಿ, ಆದ್ರೂ ಕೂಡ ಎಸ್ಕಾಂ ಇಲಾಖೆ ಯಾಕೆ ಇಷ್ಟು ನಿರ್ಲಕ್ಷ್ಯವನ್ನ ಮಾಡ್ತಾ ಇರುವಂತದ್ದು?
ಖಾನಾಪುರ ತಾಲೂಕಿನ ಹೆಸ್ಕಾಂ ಇಲಾಖೆ ಪೂರ್ತಿ ನಿದ್ದಿಗೆ ಜಾರಿಬಿಟ್ಟಿದೆ ರಂಜಿತ್ ಅವರೇ.
ಹ್ಮ್ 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 ಖಂಡಿತವಾಗ್ಲೂ ಇದೇ ಜಾರಿದೆ. ಯಾಕಂತ ಹೇಳಿದ್ರೆ ಇದೇನು ಫಸ್ಟ್ ನ್ಯೂಸ್ ಅಲ್ಲ ನಾವು ಮಾಡ್ತಾ ಇರುವಂತದ್ದು. ಇದೇ ರೀತಿ ಪ್ರಕರಣಗಳು ಬಹಳಷ್ಟು ಆಗಿದೆ, ಬಹಳಷ್ಟು ಜಾನುವಾರುಗಳು ಕೂಡ ಕಳೆದುಕೊಂಡಿರುವಂತದ್ದು ರೈತರು.
ಹಾ, ಇದು ಎಷ್ಟು ನಿರ್ಲಕ್ಷ್ಯ ಅಂತ ನೋಡಿ ನೀವು.
ಹ್ಮ್ ಹ್ಮ್
ನಾವು ಸುದ್ದಿ ಮಾಡಿ ಅವ್ರನ್ನ ಎಚ್ಚರಿಸಿದ್ರು ಸಹಿತ ಅದನ್ನ ಕ್ರಮ ಕೈಗೊಳ್ಳುವುದಿಲ್ಲ.
ಹ್ಮ್ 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 ಹ್ಮ್
ಮೊದಲನೇದು. ಇನ್ನು ಎರಡನೇದು, ಎಷ್ಟೇ ಪ್ರಾಣಹಾನಿ ಆದ್ರೂ ಕೂಡ 1 ರೂಪಾಯಿನೂ ಅವರಿಗೆ ಪರಿಹಾರ ಕೊಡುವಂತ ಕೆಲಸ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಯಾ ಕಡೆ ಹೊಂಟದ ನಮಗೂ ಗೊತ್ತಾಗ್ತಾ ಇಲ್ಲ ವ್ಯವಸ್ಥೆ.
ಹ್ಮ್ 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 ಸೊ ಇವತ್ತುವರೆಗೂ ಕೂಡ ಯಾರಿಗೂ ಪರಿಹಾರ ಸಿಕ್ಕಿಲ್ವಾ ಅಲ್ಲಿ ಈ ರೀತಿ ಘಟನೆ ನಡೆದಿರೋರ್ಗೆ?
ಯಾರಿಗೂ ಸಿಕ್ಕಿಲ್ಲ, ಯಾರಿಗೂ ಸಿಕ್ಕಿಲ್ಲ.
ಹಾ ಹಾ
ಕಳೆದ ವರ್ಷದ್ದು ಕೂಡ ನಮ್ಮ ಹತ್ರ ಫೈಲ್ಗಳಿವೆ.
ಹ್ಮ್ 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 ಹ್ಮ್
ಪಾಪ ಅವರು ಪ್ರತಿ ದಿವಸ ನಮ್ಗೆ ಸ್ವಲ್ಪ ನೋಡಿ ಸರ್, ನೋಡಿ ಸರ್ ಅಂತ ಎಲ್ಲ ಬಡವರು ಇವರು.
ಹ್ಮ್ ಹ್ಮ್ ಹ್ಮ್
ಆ ದನಗಳನ್ನೇ ನಂಬಿ ಜೀವನ ಮಾಡುವಂತವ್ರು.
ಹ್ಮ್ ಹ್ಮ್
ಅವ್ರು ಪೂರ್ತಿ ನಿರ್ಗತಿಕರಾದ್ರೂ ಕೂಡ ಅವ್ರಿಗೆ ಪರಿಹಾರ ಕೊಡೋದನ್ನ ಇವ್ರು ಹಿಂದೆ ಮುಂದೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಮತ್ ಇವ್ರ ಕೆಲಸ ಅಂತೂ ಇವ್ರು ಮಾಡೋದೇ ಇಲ್ಲ. ಆ ಕೆಲಸ ಮಾಡದೇನೆ ಅದರಿಂದ ಆಗುವಂತ ಅನಾಹುತಕ್ಕೆ ಪರಿಹಾರ ಆದ್ರೂ ಕೊಡ್ಬೇಕಲ್ಲ, ಅದು ಕೂಡ ವಿಳಂಬ ಆಗ್ತಿದೆ.
ಹೌದು. ಹ್ಮ್ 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 ಅಲ್ಲೇ ಶಾಸಕರು ಏನ್ ಮಾಡ್ತಾ ಇದಾರೆ ಶಶಿಕಾಂತ್? ಅವ್ರ ಗಮನಕ್ಕೆ ಬಂದಿದ್ಯಾ ವಿಚಾರಗಳು?
ಶಾಸಕರಂತೂ ಎರಡು ವರ್ಷ ಕಳೆಯಕ್ ಬಂತು, ಇನ್ನೂವರೆಗೂ ಅವ್ರದ್ದು ಏನ್ ಕೆಲಸ ನಮಗಂತೂ ತಿಳಿದಾಗಿದೆ.
ಹ್ಮ್ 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 ಹ್ಮ್
ಯಾವ್ದನ್ನು ಅವರು ಹಸ್ತಕ್ಷೇಪ ಮಾಡೋದೇ ಇಲ್ಲ.
ಹ್ಮ್ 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 ಸುಮ್ನೆ ಹೆಸ್ರಿಗೆ ಏನಾದ್ರು ಇದಾರ ಅಲ್ಲಿ ಶಾಸಕರು ಅಂತ ಅವರು?
ಇಷ್ಟೊಂದು ಸಮಸ್ಯೆ. ಹೌದೌದು, ಹೆಸರಿಗಿದ್ದಂಗೆ ಇಷ್ಟೆಲ್ಲಾ ಸಮಸ್ಯೆಗಳನ್ನ ನಾವು ಸುದ್ದಿ ಮಾಡಿ ಅವರಿಗೆ ಮನವರಿಕೆ ಮಾಡಿ ಅವ್ರನ್ನ ಕರೆದು ಒಂದು ಕ್ರಮ ಕೈಗೊಳ್ಳುವಂತ ಒಂದು ಪ್ರಯತ್ನಕ್ಕೂ ಹೋಗ್ತಾ ಇಲ್ಲ ಅಂದ್ರೆ ನೀವು ವಿಚಾರ ಮಾಡಿ ಶಾಸಕರು ಯಾವ ತರ ಇದಾರ ಅಂತ.
ಹ್ಮ್ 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 ಹ್ಮ್
ಅಷ್ಟೇ ಅಲ್ಲದೆ ನಮ್ಮ ಖಾನಾಪುರ ತಾಲೂಕಿನಲ್ಲಿ ಈ ಕೆಬಿ ಅವರದ್ದು ನಿರ್ಲಕ್ಷ್ಯ ಅಂತೂ ಬಹಳ ಇದೆ.
ಹ್ಮ್
ನಾವು ಎಲ್ಲಿ ಸುತ್ತಲೂ ತಿರುಗಾಡಿದಾಗ ಸುಮಾರು ಒಂದು 10 ಕಂಬದಲ್ಲಿ ಒಂದು 2-3 ಕಂಬ ಆದ್ರೂ ಹೊರಗಿರ್ತವೆ ಅಥವಾ ಲೈನ್ ಕೂಡ ಕೆಳಗ್ ಬಂದಿರ್ತವೆ.
ಹೌದು. ಹ್ಮ್ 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 ಯಾಕೆ ಏನು ಅವರು ಕೆಲ್ಸ ಮಾಡ್ತವ್ರ ಅಥವಾ ಅಧಿಕಾರಿಗಳೆಲ್ಲ ಬೆಳಗ್ಗೆ ಬಂದು ಸಂಜೆವರೆಗೂ ಮಲ್ಕೊಂಡು ಎದ್ದೋಗ್ಬಿಟ್ಟು ಏನಾದ್ರು ಕೆಲ್ಸ ಮಾಡ್ತಾ ಇದಾರೆ ಎಸ್ಕಾಂ ಇಲಾಖೆ ಖಾನಾಪುರ ತಾಲೂಕ್ನಲ್ಲಿ ಇವ್ರುಗಳು?
ಎಲ್ಲಾನು ನಾವೇ ಸುದ್ದಿ ಮಾಡಿ ಹೇಳುದು. ನಿಮ್ಗೆ ಗೊತ್ತಾಗತ್ತಲ್ಲ, ಈಗ ಇಷ್ಟೆಲ್ಲ ಸಮಸ್ಯೆಗಳು ಇದ್ರು ಕೂಡ ಇವರು ಕ್ರಮ ಕೈಗೊಳ್ಳೋದಿಲ್ಲ ಅಂದ್ರೆ ಇವ್ರ ಕೆಲಸ ಮಾಡುದಿಲ್ಲ ಅಂತ ಅರ್ಥಲ್ಲ.
ಹ್ಮ್ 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 ಆಬ್ವಿಯಸ್ಲಿ ಏನ್ ಮಲ್ಕೊಂಡ್ ಮಲ್ಕೊಂಡ್ ಎದ್ದೋಗ್ತಿರ್ಬೇಕು ಇಲಾಖೆ ಅಂತ ಇಟ್ಕೊಂಡ್ಬಿಟ್ಟು ಹೆಸ್ರಿಗೆ.
ಅಷ್ಟೇ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನಾವು AW ಅವರಿಗೆ 2-3 ಸರ್ತಿ ಲೈವ್ ತಗೊಂಡಿವಿ, ಅವ್ರ ಗಮನಕ್ಕೆ ತಂದಿವಿ.
ಹ್ಮ್ ಹ್ಮ್
ಅವ್ರ ಎಷ್ಟೇ ಗಮನಕ್ಕೆ ತಂದ್ರು ಕೂಡ ಬರೇ ಉದ್ದರತನದ ಉತ್ತರಗಳನ್ನು ಹೇಳ್ತಾರೆ, ಉಂಡ ನೆಪಗಳು.
ಏನ್ ಉತ್ತರವನ್ನ ಕೊಡ್ತಾರೆ ಶಶಿಕಾಂತ್?
ಇಲ್ಲ ತಾಲೂಕು ದೊಡ್ಡದಿದೆ, ತಾಲೂಕು ಕಾಡು ಪ್ರದೇಶದ ಸಮಸ್ಯೆ ಸಮಯ ಬೇಕಾಗತ್ತೆ, ನಾವು ಹಂತ ಹಂತವಾಗಿ ಕೆಲಸ ಮಾಡ್ತೀವಿ, ಈ ರೀತಿ ಉತ್ತರಗಳನ್ನು ಕೊಡ್ತಾರೆ.
ಹ್ಮ್ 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 ಇನ್ನು ಎಷ್ಟ್ ಪ್ರಾಣಿ ಬಲಿ ಆಗ್ಬೇಕಂತೆ ಇವ್ರು ಮಾಡೋ ಈ ಕೆಲ್ಸಗಳಿಗೆ?
ಪ್ರಾಣಿ ಮನುಷ್ಯರು ಕೂಡ ಸತ್ತಾರಲ್ಲ, ಬರೀ ಪ್ರಾಣಿ ಅಷ್ಟೇ ಯಾಕೆ, ಮನುಷ್ಯರು ಕೂಡ ಸತ್ತಿದ್ದಾರೆ.
ಹ್ಮ್ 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 Okay okay. ಹ್ಮ್ ಹ್ಮ್ ಹ್ಮ್
ಇವತ್ತು ನಿನ್ನೆ ಕೂಡ ಘಟನೆಯಲ್ಲಿ ಒಬ್ಬ ಹುಡುಗ ಸತ್ತು ಹೋಗ್ತಿದ್ದ, ಒಂದು ಏನೋ ಬೈ ಚಾನ್ಸ್ ಮಿಸ್ ಆಗಿದ್ದಾನ ಅವನಷ್ಟೇ.
ಹ್ಮ್ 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 ಅದೇ ಇವಾಗ ಎಮ್ಮೆ ಏನು ಸಾವನ್ನಪ್ಪಿದೆ ಅವ್ರ ಮಗ, ಮಾಲೀಕರ ಮಗ.
ಅದೇ ಅವ್ರು ಶ್ರೀನಿವಾಸ್ ಅಂತೇಳಿ ಅವರು ಆ ಎಮ್ಮೆ ಹಿಡ್ಕೊಂಡು ಹೋಗ್ತಾ ಇದಾರೆ.
ಹ್ಮ್ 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 ಹ್ಮ್
ಸ್ವಲ್ಪ ಇವರಿಗೆ ಅದು ಶಾಕ್ದು ಅನುಭವ ಆದ ಕೂಡಲೇ ಅಂದ್ರೆ ಇಮಿಡಿಯೇಟ್ ಆಗಿ ಹಗ್ಗ ಬಿಟ್ಟು ಸೈಡ್ ಸರಿದಿದ್ದಾರೆ.
ಹ್ಮ್ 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 ಹ್ಮ್
ಅಷ್ಟೊಳಗೆ ಎಮ್ಮೆ ಸಿಕ್ಕು ಸತ್ತು ಹೋಗ್ಬಿಟ್ಟೆ ಪಾಪ.
ಹ್ಮ್ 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 ಅಲ್ಲ, ಇಷ್ಟರ ಮಟ್ಟಿಗೆ ಪರಿಸ್ಥಿತಿ ಉಂಟಾಗ್ತಾ ಇದ್ರು ಕೂಡ ಇಷ್ಟು ಉದ್ದಟತನವನ್ನ ತೋರಿಸ್ತಾ ಇದಾರಲ್ಲ ಶಶಿಕಾಂತ್ ಇವರು. ಎಸ್ಕಾಂ ಇಲಾಖೆ ಏನು ಇಲಾಖೆ ಅಧಿಕಾರಿಗಳಂತ ಅನ್ಸ್ಕೊಂಡಿದಾರೆ ಅಷ್ಟೇ, ಇವ್ರು ಯಾರು ಅಧಿಕಾರಿಗಳಂತೂ ಅಲ್ಲ.
ನಮ್ಮ ತಾಲೂಕಿನ AW ಅವರು ಮೊದಲು ಕಲ್ಪನಾ ತಿರುವಿರ್ ಅಂತಿದ್ರು.
ಹ್ಮ್ ಹ್ಮ್ ಹ್ಮ್
ಬಹುಶಃ ಈ ವಿಳಂಬಕ್ಕೆ ನಮ್ಮ ಸುದ್ದಿಗೆ ಎಚ್ಚೆತ್ತುಕೊಂಡು ಏನಾದ್ರು ಅವ್ರಿಗೆ ಟ್ರಾನ್ಸ್ಫರ್ ಮಾಡಿರ್ಬೋದು. ಟ್ರಾನ್ಸ್ಫರ್
ಓಕೆ. ಹ್ಮ್ ಹ್ಮ್ ಹ್ಮ್
ಬೇರೆಯವರೊಬ್ರು ಜಗದೀಶ್ ಮೋತಿ ಅಂತ ಬಂದಾರೆ.
ಹ್ಮ್ ಹ್ಮ್
ಇವ್ರು ಯಾವ ತರ ಮಾಡ್ತಾರೆ ನೋಡ್ಬೇಕಷ್ಟೇ. ಸಾಧ್ಯ ಆದ್ರೆ ನೀವು ಅವರನ್ನು ಮಾತಾಡ್ಸೋದು ಒಳ್ಳೇದು ರಂಜಿತ್ ಅವರೇ.
ಹ್ಮ್ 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 ಖಂಡಿತವಾಗ್ಲು ಖಂಡಿತವಾಗ್ಲು ಮಾತಾಡ್ಸ್ತೀವಿ.
ಓಕೆ.
ಎಸ್ ಶಶಿಕಾಂತ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಏನು ನಮ್ಮ ವರದಿಗಾರ ಜೊತೆ ಮಾತನಾಡ್ತಾ ಇದ್ದ ಅವರ ಹೇಳಿದ ಮಾತುಗಳನ್ನು ಕೂಡ ನೀವು ಕೇಳಿಸ್ಕೊಂಡಿರ್ಬೋದು. ಖಾನಾಪುರ ತಾಲೂಕಿನಲ್ಲಿ ಒಂದಲ್ಲ ಎರಡಲ್ಲ ಬಹಳಷ್ಟು ಬಾರಿ ಇದೇ ರೀತಿ ಆಗಿರುವಂಥದ್ದು. ಎಷ್ಟೋ ಜಾನುವಾರುಗಳು ಸಾವನ್ನಪ್ಪಿದೆ, ಮನುಷ್ಯರು ಸಾವನ್ನಪ್ಪಿದ್ದಾರೆ. ಇಷ್ಟ ಆಗ್ತಾ ಇದ್ರು ಕೂಡ ಎಸ್ಕಾಂ ಇಲಾಖೆ ಅಧಿಕಾರಿಗಳು ಮಾತ್ರ ಉದ್ದಟತನವನ್ನ ತೋರಿಸ್ತಾ ಇದ್ದಾರೆ. ಗಾಢ ನಿದ್ರೆಗೆ ಜಾರಿರುವಂಥದ್ದು, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಏನು ಅಲ್ಲಿನ ಗ್ರಾಮದಲ್ಲಿರೋರು ಏನಾದ್ರೂ ಶ್ರೀಮಂತ, ಇದೋದ್ರೆ ಇನ್ನೊಂದು ತಗೊಳ್ಳೋಣ ಬಿಡು ಅನ್ನೋದಕ್ಕೆ ಎಷ್ಟು ಕಡು ಬಡವ್ರು ಇರ್ತಾರೆ. ಎಲ್ಲೆಲ್ಲಿಂದನೋ ದುಡ್ಡು ತಗೊಬಂದು ಒಂದ್ ಎಮ್ಮೆನೋ ಹಸುನೋ ತೆಗೆದುಕೊಂಡಿರ್ತಾರೆ, ಅದರಿಂದ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಅಲ್ಲ, ನೀವು ಮಾಡಿದ ತಪ್ಪಿಗೆ ಆ ಜಾನುವಾರು ಆದ್ರೂ ನಿಮ್ಮ ಯೋಗ್ಯತೆಗೆ ₹1 ಪರಿಹಾರವನ್ನ ಈವರೆಗೂ ಕೂಡ ಕೊಡಕ್ಕಾಗಿಲ್ಲ. ಈಗಷ್ಟೇ ನಮ್ಮ ವರದಿಗಾರರು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು, ಕಳೆದ ವರ್ಷ ಸಾವನ್ನಪ್ಪಿರುವ ಏನು ಜಾನುವಾರುಗಳಿದೆ ಅದಕ್ಕೆ ಇವರು ಪರಿಹಾರವನ್ನ ಕೊಡಕ್ಕಾಗ್ತಿಲ್ಲ. ಈ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಈ ರೀತಿಯಾಗಿ ಘಟನೆಗಳು ಸಂಭವಿಸ್ತಾ ಇದ್ರು ಕೂಡ ತಮ್ಮ ಉದ್ದಟತನವನ್ನ ತೋರಿಸ್ತಾ ಇದ್ದಾರೆ, ಯಾವುದೇ ಕ್ರಮವನ್ನ ಕೈಗೊಳ್ತಿಲ್ಲ. ಇನ್ನು ಖಾನಾಪುರ ತಾಲೂಕಿನಲ್ಲಿ ಶಾಸಕರನ್ನ ಕೇಳದೇ ಬೇಡ, ಹೆಸರಿಗಷ್ಟೇ ಶಾಸಕರು ಅಂತ ಕುತ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ. ಅವರೊಂದ್ ಇದಕ್ಕೆ ಹೋಗ್ಬಿಟ್ಟು ಅಧಿಕಾರಿಗಳನ್ನ ವಿಚಾರಿಸ್ಕೊಂಡು ಏನಾಗ್ತಾ ಇದೆ ಸಮಸ್ಯೆಗಳನ್ನ ಆಲಿಸುವಷ್ಟು ಪೇಷನ್ಸು ಇಲ್ವಾ ಏನೋ ನನಗೆ ಗೊತ್ತಾಗ್ತಾ ಇಲ್ಲ.
ಗಂಟೆದಾಗ ಆಗೈತ್ರಿ ಇದು?
12:30 ಸುಮಾರು ಐತಿ.
12:30 ಸುಮಾರು.
ಹಾಂ.
ಹಾಂ ಹಾಂ. ಇಲ್ಲಿ ಯಾರಾದರೂ KB ಅವರು ಯಾರಾದರೂ ಯಾರು ಬಂದು ಕಾಸು ನಿಮ್ಗೆ ನೋಡಿದಾರ?
ಹಾಂ, ಬಂದೀರಿ.
ಲೈಮನ್ಗಳು ಬಂದು ಹೋಗ್ಯಾರ್ರಿ.
ಲೈಮಗಳು ಬಂದು ಹೋಗ್ಯಾರ.
ಹಾಂ, ಏನಂದ್ರಿ ಅವರು?
ಕಂಪ್ಲೀಟ್ ಮಾಡ್ರಿ ಅಂತೇಳಿ ಹೋಗ್ಯಾರ್ರಿ.
ಕಂಪ್ಲೇಂಟ್ ಮಾಡಂತೇಳಿ ಹೋಗ್ಯಾರ.
ಹಾಂ ಹಾಂ. ನೀವು ಪ್ರತಿನಿತ್ಯ ಇದ ಹಾದ್ಯಾಗನ ದಾಟಾಡ್ತೀರೇನ್ರಿ?
ಹಾಂ, ಇದ ಹದ್ಯಾಗ ಓಡಾಡ್ತೇವ್ರಿ.
ಇಲ್ಲೇ ಇಲ್ಲೇ ಬಾಜುಕ ಹಾದಿ ಐತ್ರಲ್ಲ ಇದರ್.
ಹಾಂ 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 ಹಾಂ.
ಇದ ಹದ್ಯಾಗ ಓಡಾಡ್ತೇವ್ರಿ ನಾವು.
ಹೌದೇನ್ರಿ? ಹಾಂ ಹಾಂ ಹಾಂ. ಇದು ಒಂದೇ ಎಮ್ಮೆ ಇತ್ತೇನ್ರಿ?
ಇನ್ನೊಂದ್ ಇತ್ರಿ, ಅದ್ ಹತ್ತಿತ್ರಿ.
ಇನ್ನೊಂದು ಇತ್ರಿ, ಅದು ಹಿಂದೆ ಇತ್ರಿ.
ಹಾಂ
ಅದು ಇಲ್ಲಿ ಇತ್ರಿ, ಅದ ಕಸರ್ಕೊಂಡ್ ಇಲ್ಲಿ.
ಕೊಸರ್ಕೊಂದ್ ಇದು ನಾನಾ ಬಡಿಯೋದಕ್ಕೆ ಅಲ್ಲಿ ಹೋತ್ರಿ.
ಹಾಂ ಹಾಂ ಹಾಂ
ಅದ್ ಕಾಲಾಗ ಆರ್ತಂಗ್ ಇತ್ರಿ, ಅದನ್ನ ಹೇಳೋದಕ್ಕೆ ಕಡ್ಕೊಂಡ್ ಬಿದ್ದ್ ಬಿಡ್ತಾರ.
ಹಾಂ ಹಾಂ ಹಾಂ. ಈಗ ಎಮ್ಮಿಗೆ ಟಚ್ ಆಗೈತಿ ಚಲೋ, ಯಾರಾದ್ರೂ ಮನುಷ್ಯರಿಗೆ ಟಚ್ ಆದ್ರೆ ಹೆಂಗ್ರಿ?
ಹಗ್ಗ ಹಿಡಿದ್ ಜಗ್ಗೊಂಜಾರಿ ಹಗ್ಗ ಹರಿತ್ರಿ ಅದ.
ಇಲ್ಲ ಇಲ್ಲ ಸರ್, ಅವ್ರಿಗೆ ಅರ್ಥ ಆಗೈತ್ರಿ ಅದ.
ಹಾಂ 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 ಹಾಂ
ಇಲ್ಲ ಸರ್, ಅವ್ರಿಗೆ ಅರ್ಥ ಆಗೈತದ. ಅವ ಹಗ್ಗ ಬಿಟ್ಟು ಬಿಟ್ಟಾನ್ರಿ ಕೈಯಾಗಿಂದ. ಆ ಹೆದರಿಕೆ ಆಸ ಎಮ್ಮಿ ಹೊಡ್ಯಾಕ್ ಹೋಗ್ಯಾನ್ರಿ, ಸ್ವಲ್ಪ ಅವಂಗ ಅರ್ಥ ಆಗೈತ್ರಿ ಅದ.
ಹಾಂ ಹಾಂ ಹಾಂ.
ದೂರ ಬಂದಾನ್ರಿ ಹೊಳ್ಳೆ. ಆಮೇಲೆ ಅಳಾತನ್ರಿ ಕುಂತ್ಕೊಂಡ, ನಾ ಸಾಲ ಮಾಡಿ ಎಮ್ಮಿ ತಂದೇನಿ, ಮನ್ಯಾಗ ಏನ್ ಹೇಳುದು?
ಹ್ಞೂ ಹ್ಞೂ
ಸಂಗನ್ಯಾಗ ಸಾಲ ಮಾಡಿ ಎಮ್ಮಿ ತಂದಾರ್ರಿ ಅವ್ರ. ಪಾಪ ಬಡವ್ರ ಅದಾರ ಅವ್ರ.
ಹ್ಞೂ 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 ಹ್ಞೂ
ಎಲ್ಲಾ ಕೂಡಿ 2 ಎಕರೆ ಜಮೀನ್ ಇಲ್ರಿ ಅವ್ರದ, ಹೈನಿನ ಮ್ಯಾಲ ಸಂತ್ರಿ ಅವ್ರದ. ಜೀವನ ಹೆಂಗ್ ಮಾಡ್ಬೇಕ್ರಿ ಈಗ ಅವ್ರ? ಈಗ ವಾರ ಏನೇ ಇಲ್ಲ ಅಂತಂದ್ರ ಒಂದ್ 500ರಿಂದ 600 ರೂಪಾಯಿ ಹಾಲಿನ ಇನ್ಕಮ್ ಬರ್ತೈತ್ರಿ. ಈ ಸಂತಿಗ್ ಸಕನ್ ದುಡ್ಡು ಆಗ್ಯಾರ ಈಗ ಅವ್ರ.
ಹ್ಞೂ. ಎಮ್ಮೆ ಇಳ್ದೈತ್ರೋ ಇಳ್ಯಾಕ ಬಂದ?
ಇಳ್ಯಾಕ್ ಬಂದಿತ್ರಿ ನಿನ್ನೆ ಪಾಪ ಮೊನ್ನೆ ಸಾಲ ತುಂಬ ಸಂಬಂಧ 60,000 ಕೆಮ್ಮಿ ಕೇಳಿ ಹೋಗ್ಯಾರ ಅದ.
ಹಾಂ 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 ಹಾಂ.
60,000 ಕೆಮ್ಮಿ ಕೇಳಿ ಹೋಗ್ಯಾರ ಇವ್ರಿಲ್ಲ.
ನಾವ್ 80 ಬಂದು ಕೊಡ್ಬೇಕಂತ ಇಟ್ಕೊಂಡನ್ರಿ ಅವ.
ಇನ್ನೊಂದ್ 2,000 ರೂಪಾಯಿ ಏನೋ ಸ್ವಲ್ಪ ಲಾಭ ಆಗಲಿ, ಇನ್ನೊಂದ್ 2 ದಿನ ಬಿಟ್ಟು ಕೊಡ್ರು ಅಂತ ಅವ್ರು ಮಾಡ್ಯಾರ.
ಎಸ್. ಹಾಂ ಹಾಂ.
ಈಗ ಅವ್ರ ತಂದೆ ತಾಯಿ ಎಲ್ಲ ಹಾಳಾತಾರ ಈಗ ಪಾಪ.
ಹ್ಞೂ ಹ್ಞೂ ಹ್ಞೂ.
ಬೆಳಗಿಂದ ಏನು ನಮಗೂ ನೋಡಕ್ ಆಗತ್ರಿ ಈಗ.
ಮನೆ ದೂರ ಆಕತ್ತೇನ್ರಿ ಇಲ್ಲಿಂದ?
ಒಂದ್ ಅರ್ಧ ಕಿಲೋಮೀಟರ್ ಆಗೈತ್ರಿ. ಡೈಲಿ ಇದಾದಾಗ ಹೋಗಿ ಬರ್ಬೇಕು.
ಹಾಂ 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 ಹಾಂ
ಹೊಲ್ದಾಗ ಒಂದ್ ಮನೆ ಐತ್ರಿ, ಅದು ಗುಡಿಸಲು ಐತ್ರಿ. ಪಾಪ ಅಲ್ಲಿ ಮನ್ಯಾಗ ಕಟ್ಟಾಕದಕ್ಕೆ ಬೆಳಗ್ಗೆ ಎಲ್ಲಿ ಕಟ್ಟಿರ್ತಾರೆ, ಸಾಯಂಕಾಲ ಹೋದ್ ಮನಿ ಕಟ್ಟಿರ್ತಾರೆ.
ಹಾಂ ಹಾಂ ಹಾಂ
ಮನೆ ಹೊಲದಿಂದ ಮನೆಯಿಂದ ಹೊಲಕ್ಕೆ ಕಡ್ಕೊಂಡ್ ಹೋಗಾಗ ಆಗಿದ್ರಿ ಇದು.
ಹಾಂ ಹಾಂ ಈಗ ಯಾರಾದರೂ ಹೆಸ್ಕಾಮ್ ಅಧಿಕಾರಿಗಳು ಯಾರು ವಿಸಿಟ್ ಮಾಡಿದ್ರಿ?
ಬಂದ್ ಹೋಗ್ಯಾರ್ರಿ, ಬಂದ್ ಹೋಗ್ಯಾರ್ರಿ, ಬಂದ್ ಹೋಗ್ಯಾರ್ರಿ.
ಬಂದು ಹೋಗಿದಾರ್ರಿ? ಹಾಂ ಹಾಂ ಹ್ಞೂ.
ಫೋಟೋದು ಹೊಡ್ಕೊಂಡು ಹೋಗ್ಯಾರ್ರಿ. ಕಂಪ್ಲೇಂಟ್ ಕೊಡು ಅಂತ ಹೇಳ್ಯಾರ್ರಿ. ಈಗ ಅವಾಗ ಏನ್ ಮುಂದೆ ಏನಾಕೈತಿ ನೋಡ್ಬೇಕ್ರಿ.
ಈಗ ಮುಂದೆ ಏನಾಗ್ಬೇಕಂತಂದ್ರೆ ಮತ್ತೆ ಈಗ ವೆಟರ್ನರಿ ಡಾಕ್ಟರ್ಸು ಬಂದು ಅದನ್ನೆಲ್ಲ ಪಂಚನಾಮದು ಯಾರ ಮಾಡ್ಬೇಕಲ್ಲ, ಮತ್ತೆ ಇವತ್ತು ಸಂಡೇ ಐತಿ.
ಅಲ್ಲ ಮಾಡ್ಬೇಕ್ರಿ ಸರ್, ನಮ್ಗೆ ಹಳ್ಳಿಯವ್ರ ನಮ್ಗೇನ್ ಗೊತ್ತಾಗೋದ್ರಿ.
ಹ್ಞೂ.
ಬಟ್ ಈಗ ನೋಡ್ರಿ, ಈಗ ಅವ್ರ ನೋಡ್ಬೇಕ್ರಿ.
ಸರ್ಕಾರಿ ಡಾಕ್ಟರ್ ಬಂದ್
ಈಗ ಮುಂದಿನ ಕ್ರಮ ಏನು ಮಾಡವ್ರು ಈಗ?
ಏನಿಲ್ಲ ಸರ್, ಮತ್ತೆ JCB ಅಂತ ತರ್ಸೇವ್ರಿ.
ಹಾಂ,
ಮತ್ ನಮ್ದು ಏನ್ ಮಾಡ್ಬೇಕಲ್ರಿ ನಾವೇನ.
ಸರಿ. ಹೆಂಗಾಗೈತಿ?
ಏನು ದಿನ ಮೇವ್ರ ನಾಲ್ಕು ಮತ್ತೆ ಈಗ ಅಲ್ಲಿ 6 ತಿಂಗಳು ಒಂದತ್ರಿ, 6 ತಿಂಗ್ಳದಾಗ ಹೋಗಿ ಸಿಕ್ಕೊಂಡತ್ರಿ.
ತಮ್ಮ ಹೆಸರು ರೀ?
ಶ್ರೀನಿವಾಸ್.
ಜೋರಾಗಿ.
ಅಡ್ರೆಸ್
ಶ್ರೀನಿವಾಸ್.
ಶ್ರೀನಿವಾಸ್.
ಹೇಳ ನಿಮ್ದು.
ಹುಚ್ಚಲ್ನವರ್.
ಶ್ರೀನಿವಾಸ್ ಹುಚ್ಚಲಿ ನಮ್ದ ಅಂತ ಹೇಳಿ.
ಇದಾರ ಎಣ್ಣ ಮೇನ್ ನೀ ಬೇಕೀಗ, ನೀನ ಬೇಕು ಮೇನ್ ಹೇಳ.
ಸರ್, ಇದು ಹೆಸ್ಕಾಮ್ದಾರ್ದ ತೊಂದರೆ ಆಗಿದೆ. ಏನಂತಂದ್ರೆ ನಮ್ಮ ಶ್ರೀನಿವಾಸ್ ಹುಚ್ಚಲ್ನವರ ಬಡವ್ರು ಅದಾರ ಅವ್ರು. ಬಡವ್ರು ಅಂತಂದ್ರೆ ಏನಿ ಸಾಲ ಮಾಡ್ಕ ಸೆಮಿ ತಂದಾರ ಅವ್ರು. ಸಾಲ ಮಾಡಿ ಎಮ್ಮಿ ತಂದಾರ್ರಿ. ಅದೇನ ಮನಿಂದ ಹೊಲಕ್ಕೆ ಹೊಡ್ಕೊಂಡ್ ಹೊಂಟಿರ್ರಿ ಅವ್ರು. ಹೊಡ್ಕೊಂಡ್ ಹೋಗ ಎರಡು ಎಮ್ಮೆ ಅದಾವ್ರಿ ಅವ್ರು. ಒಂದ್ ಎಮ್ಮೆ ಕಸ್ಕೊಂಡ್ ಹೋಗೈತಿ, ಒಂದ್ ಎಮ್ಮೆ ಸೊಳ್ಳಿ ಕಡಿದಕ್ಕೆ ಒಂದ್ ಸ್ವಲ್ಪ ಸೈಡ್ ಜಗೈತ್ರಿ ಅದು. ಅದ ಕರೆಂಟ್ ಅರ್ಥ ಆಗಿ ಎಮ್ಮೆ ಸಾವನ್ನಪ್ಪೈತ್ರಿ. ಸಾವನ್ನಪ್ಪೈತಿ, ಕರೆಂಟ್ ಹುಡುಗ ಅರ್ಥ ಆಗೈತ್ರಿ ಅದು. ಹುಡುಗ ಅರ್ಥ ಆಗಿದಾಗ ಹಗ್ಗ ಬಿಟ್ಟಾನ್ರಿ ಹುಡುಗ. ಹಗ್ಗ ಬಿಡ್ಗಂದ ಎಮ್ಮೆ ಪೂರಾ ಕಡೆ ಹೋಗಂದ ಎಮ್ಮೆ ಆಗಿಂದಾಗ ಸ್ಪಾಟ್ ಮೇಲೆ ಹೋಗೈತ್ರಿ. ಅವ್ನ್ ಏನ್ ಮಾಡ್ಬೇಕು ತಿಳಿದಲ್ರಿ ಅದ. ಆಮೇಲೆ ಹೇಳ ನೀವು ಸ್ವಲ್ಪ.
ಹಾ ಹೇಳಣ.
ಏನೋ ಮತ್ತು ಅದನ್ನು ಮನಿಗೆ ಹೋಗಿ ಅವ್ರ ಅಪ್ಪ ಅಮ್ಮನದು ಕರ್ಕೊಂಬಂದು ತೋರಿಸಿ, ಆಮ್ಯಾಗ ಹೆಸ್ಕಾಮ್ದವ್ರಿಗೆ ಫೋನ್ ಹಚ್ಚಿ ಕರೆಸಿ ಅದನ್ನ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗ್ಯಾರ.
ಇಲ್ಲೇ ಇಲ್ಲೇ ಐತಿ ನಿಮ್ದು.
ಎಸ್, ಏನು ಅಲ್ಲಿನ AW ಅವರ ಅಧಿಕಾರಿಗಳಿಗೂ ಕೂಡ ಕರೆಯನ್ನ ತೆಗೆದುಕೊಳ್ಳಲು ಪ್ರಯತ್ನವನ್ನ ಮಾಡಿದ್ವಿ. ಆದ್ರೂ ಕೂಡ ಸಾಹೇಬ್ರು ಯಾಕೋ ಫೋನ್ ಅನ್ನ ತೆಗಿತಾ ಇಲ್ಲ. ನಮ್ ಫೋನ್ಗೆನೆ ಅವ್ರು ರೆಸ್ಪಾನ್ಸ್ ಮಾಡ್ತಿಲ್ಲ ಅಥವಾ ಕರೆಗೆ ರೆಸ್ಪಾನ್ಸ್ ಕೊಡ್ತಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಏನು ಅಧಿಕಾರವನ್ನ ಮಾಡ್ತಾ ಇದ್ರು ನನ್ಗೂ ಕೂಡ ಗೊತ್ತಾಗ್ತಿಲ್ಲ. ಇನ್ನು ಮತ್ತೆ BD ಅವ್ರಿಗೂ ಕೂಡ ಕಾಲ್ ಮಾಡಿದ್ವಿ, ಅವ್ರ ಫೋನ್ ನೋಡಿದ್ರೆ ಬಿಸಿ ಬಿಸಿ ಬರ್ತಾ ಇದೆ. ಏನ್ ಮಾಡಿದ್ರು ಕೂಡ ಇದೇ ರೀತಿ ಮಾಡ್ತಾ ಇದ್ದಾರೆ. ನಾವು ಪದೇ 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 ಪದೇಗಳ ಸುದ್ದಿಯನ್ನ ಮಾಡ್ತಿದ್ರು ಕೂಡ, ಎಚ್ಚರಿಸ್ತಿದ್ರು ಕೂಡ ನಿದ್ದೆಯಿಂದ ಹೊರಬಾರದ ಎಸ್ಕಾಂ ಅಧಿಕಾರಿಗಳು. ಇದರಿಂದ ಬಹಳಷ್ಟು ಅನಾಹುತಗಳು ಸಂಭವಿಸ್ತಾ ಇರುವಂತದ್ದು, ಬಡವರು ಕಷ್ಟವನ್ನ ಅನುಭವಿಸೋ ಸ್ಥಿತಿ ಬಂದಿದೆ ಎಸ್ಕಾಂ ಇಲಾಖೆಯ ನಿರ್ಲಕ್ಷ್ಯದಿಂದ. ಅನಾಹುತಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತದ್ದು. ನಮ್ಮ ವಾಹಿನಿಯಲ್ಲಿ ಹಲವಾರು ಬಾರಿ ಸುದ್ದಿಯನ್ನ ಮಾಡಿದ್ದೀವಿ, ಹಲವಾರು ಬಾರಿ ತೋರ್ಸಿದ್ದೀವಿ ಎಲ್ಲೆಲ್ಲಿ ಎಷ್ಟು ಸಮಸ್ಯೆ ಆಗಿದೆ ಅಂತ. ಹಲವಾರು ಮನುಷ್ಯರು ಸಾವನ್ನಪ್ಪಿದ್ದಾರೆ, ಜಾನುವಾರುಗಳು ಸಾವನ್ನಪ್ಪಿದೆ. ಈ ಬಗ್ಗೆ ಎಷ್ಟೇ ಬಾರಿ ಸುದ್ದಿಯನ್ನ ಮಾಡಿದ್ರು ಕೂಡ ಅಧಿಕಾರಿಗಳು ಕ್ಯಾರೆ ಅನ್ನುತ್ತಾ ಇಲ್ಲ. ಗಾಢ ನಿದ್ರೆಗೆ ಜಾರಿದ್ದಾರೆ, ಜಾಣ ಕುರುಡುತನವನ್ನ ತೋರಿಸ್ತಾ ಇದ್ದಾರೆ. ಇನ್ನು ಸಾಕಷ್ಟು ಬಡವರು ಆರ್ಥಿಕ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ನಂಗೆ ಗೊತ್ತಾಗ್ತಿಲ್ಲ, ಅಲ್ಲಿನ ಶಾಸಕರು ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇದ್ದಾರ. 2 ವರ್ಷ ಆಯ್ತು ಅಧಿಕಾರಕ್ಕೆ ಬಂದು.
ಸೆಕೆಂಡ್ ದುಡ್ಡಾಗ್ಯಾರ ಈಗ ಅವ್ರು.
ಎಮ್ಮೆ ಇಳ್ದೈತ್ರೋ ಇಳ್ಯಾಕ ಬಂದ?
ಇಳ್ಯಾಕ ಬಂದಿತ್ರಿ.
ಹಾಂ ಹಾಂ ಹಾಂ
ನೀನೆಲ್ಲ ಪಾಪ ಮೊನ್ನೆ ಸಾಲ ತುಂಬ ಸಂಬಂಧ 60,000 ಕೆಮ್ಮಿ ಕೇಳಿ ಹೋಗ್ಯಾರ ಅದ.
ಹಾಂ ಹಾಂ
60,000 ಕೆಮ್ಮಿ ಕೇಳಿ ಹೋಗ್ಯಾರ ಇವ್ರಿಲ್ಲ.
ನಾವು 80 ಬಂದು ಕೊಡ್ಬೇಕಂತ ಇಟ್ಕೊಂಡ್ರಿ ಅವ.
ಇನ್ನೊಂದ್ 2,000 ರೂಪಾಯಿ ಏನೋ ಸ್ವಲ್ಪ ಲಾಭ ಆಗಲಿ, ಇನ್ನೊಂದ್ 2 ದಿನ ಬಿಟ್ಟು ಕೊಡ್ರು ಅಂತ ಅವ್ರು ಮಾಡ್ಯಾರ.
ಎಸ್ ಹಾಂ ಹಾಂ.
ಈಗ ಅವ್ರ ತಂದೆ.
ಅಲ್ಲಿನ ಅಧಿಕಾರಕ್ಕೆ ಏನು ಶಾಸಕರು ಅಧಿಕಾರಕ್ಕೆ ಬಂದು 2 ವರ್ಷಗಳಾಗಿದೆ. 2 ವರ್ಷ ಆದ್ರೂ ಕೂಡ ಹೆಸರಿಗಷ್ಟೇ ಶಾಸಕರು ಅನ್ನೋ ರೀತಿ ಆಗಿದೆ. ಯಾಕಂದ್ರೆ ಖಾನಾಪುರ ತಾಲೂಕಿನಲ್ಲಿ ಎಸ್ಕಾಂ ಇಲಾಖೆಯ ನಿರ್ಲಕ್ಷ್ಯ ಒಂದು ಕಡೆ ಆದ್ರೆ ಸಮಸ್ಯೆಗಳ ಗೂಡ ಆಗಿರುವಂತದ್ದು. ಇನ್ನು ಬಾರಿ ಬಾರಿ ಸಮಸ್ಯೆಗಳನ್ನ ನೋಡಿದೀವಿ. ಅದ್ಯಾವುದೋ ಗ್ರಾಮಲ್ಲಿ ರಸ್ತೆ ಸರಿ ಇರೋದಿಲ್ಲ, ಚರಂಡಿ ವ್ಯವಸ್ಥೆ ಸರೋದಿಲ್ಲ. ಅದ್ರಲ್ಲೂ ಎಸ್ಪೆಷಲಿ ಎಸ್ಕಾಂ ಇಲಾಖೆಯ ನಿರ್ಲಕ್ಷ್ಯ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ ಬಹಳಷ್ಟು ಜಾನುವಾರುಗಳು, ಮನುಷ್ಯರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಆದ್ರೂ ಕೂಡ ಇವರ ಯೋಗ್ಯತೆಗೆ ₹1 ಪರಿಹಾರವನ್ನ ಕೊಡಕ್ಕಾಗಿಲ್ಲ ಇಲ್ಲಿವರೆಗೂ ಕೂಡ ಬಡವರಿಗೆ. ಎಷ್ಟೋ ಜಾನುವಾರುಗಳನ್ನ ಕಳೆದುಕೊಂಡಿರೋರ್ಗೆ ಈವರೆಗೂ ಕೂಡ ₹1 ಪರಿಹಾರ ಸಿಕ್ಕಿಲ್ಲ. ಇನ್ನು ಕಚೇರಿಗಳಿಗೆ ಅಲ್ದಾಡಿ ಅಲ್ದಾಡಿ ಆಗೋಗಿದ್ದಾರೆ. ಆದ್ರೆ ಅಧಿಕಾರಿಗಳು ಮಾತ್ರ ಕೊಂಟು ನೆಪವನ್ನ ಹೇಳ್ತಾರೆ, ಇದು ಕಾಡು ಪ್ರದೇಶ, ಟೈಮ್ ಹಿಡಿಯುತ್ತೆ. ಎಷ್ಟ್ರಿ ಸ್ವಾಮಿ ನಿಮಗೆ ಟೈಮ್ ಬೇಕು? 1 ತಿಂಗಳು, 2 ತಿಂಗಳು, 6 ತಿಂಗಳು, 1 ವರ್ಷ, 1 ವರ್ಷ ಬೇಕಾ ನಿಮಗೆ ಅದು ಒಂದು ಸರಿಯಾಗಿ ಕ್ರಮವನ್ನ ಕೈಗೊಳ್ಳಿಕ್ಕೆ, ಆ ಲೈನ್ಗಳನ್ನ ಸರಿ ಮಾಡ್ಲಿಕ್ಕೆ? ಇವತ್ತು ನಿಮ್ಮ ನಿರ್ಲಕ್ಷ್ಯದಿಂದ ಮತ್ತೊಂದು ಹಂದೂರು ಗ್ರಾಮದಲ್ಲಿ ಕುಬೇರ ಉಚ್ಚನ್ನವರು ಗರ್ಭ ಧರಿಸಿದ ಹೆಮ್ಮೆಯನ್ನ ಕಳೆದುಕೊಂಡು ಪರದಾಡ್ತಾ ಇದ್ದಾರೆ. ಪರಿಹಾರವನ್ನ ಕೇಳಲಿಕ್ಕೆ ಹೋದಾಗ ಅಥವಾ ಈ ತರ ಅನಾಹುತ ಆದಾಗ ಬರ್ತೀರಾ ಸ್ಥಳಕ್ಕೆ, ನಾನ್ ಪರಿಹಾರ ಕೊಟ್ಬಿಡ್ತೀನಿ, ಮತ್ತೊಮ್ಮೆ ಈ ರೀತಿ ಆಗಲ್ಲ ಅಂತ. ಎಷ್ಟು ಸಲ ನೀವು ಈ ರೀತಿ ಸುಳ್ಳು ಭರವಸೆಯನ್ನ ಕೊಡ್ತೀರಾ? ಗೊತ್ತಾ ನಿಮಗೆ ಎಷ್ಟು ಕಷ್ಟ ಆಗುತ್ತೆ ಬಡವರಿಗೆ ಅಂತ? ಏನಾದ್ರೂ ಅವರು ಒಂದು ಎಮ್ಮೆಯನ್ನ ಅಥವಾ ಹಸುನ ತಕೊಬರ್ತಾರಂದ್ರೆ ಶೋಕಿಗೆ ತಗೊಬರೋದಲ್ಲ, ಅವರು ತಮ್ಮ ಜೀವನವನ್ನ ನಿರ್ವಹಣೆ ಮಾಡ್ಬೇಕು, ಕುಟುಂಬವನ್ನ ನಿರ್ವಹಣೆ ಮಾಡ್ಬೇಕಂತ ಸಾಕಷ್ಟು ಸಾಲವನ್ನ ಮಾಡ್ಕೊಂಡಿರ್ತಾರೆ. ಹಾಲು ಮಾರಿ ಅಂತ ಆ ಒಂದು ಹೆಮ್ಮೆನೋ ಹಸುನೋ ತೆಗೆದುಕೊ ಬಂದಿರ್ತಾರೆ. ಇದೇ ರೀತಿಯಾಗಿ ಹುಚ್ಚನವರು 80,000 ಬೆಲೆ ಬಾಳುವ ಎಮ್ಮೆಯನ್ನ ತಗೋಬರ್ತಾರೆ. ಈಗ ಎಮ್ಮೆ ಸಾವನ್ನಪ್ಪಿದೆ, ಇನ್ನು ಜೀವನ ಬೀದಿಗೆ ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈಗ್ಲಾದ್ರೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ಆದಷ್ಟು ಬೇಗ ಪರಿಹಾರವನ್ನ ಕೊಡಿ. ಇಷ್ಟು ದಿನ ನಿರ್ಲಕ್ಷ್ಯವನ್ನ ಮಾಡಿದ್ರೆ ಉದ್ದಟತನವನ್ನ ತೋರಿಸ್ತಾ ಇದ್ದೀರಾ, ನಂಗೆ ಯಾಕೋ ನಂಬಿಕೆ ಇಲ್ಲ ಇನ್ನು ಮೇಲೂ ಕೂಡ ಎಚ್ಚೆತ್ಕೊಳ್ತಾರೆ ಅಂತ. ಯಾಕಂದ್ರೆ ನಾನೇ ಎಷ್ಟೋ ಬಾರಿ ಇಲ್ಲಿ ಕುತ್ಕೊಂಡು ಈ ಸುದ್ದಿಗಳನ್ನ ಹೇಳಿರೋದುಂಟು. ಖಾನಾಪುರ ತಾಲೂಕಿನಲ್ಲಿ ಆಗಿರುವಂತ ಏನು ಎಸ್ಕಾಂ ಇಲಾಖೆಯ ನಿರ್ಲಕ್ಷ್ಯಗಳು ಒಂದಲ್ಲ ಎರಡಲ್ಲ, ಕತೆ ವ್ಯತಿ ಆಗಿರುವಂಥದ್ದು. ಆಮೇಲೆ ನನ್ಗೆ ಯಾವಾಗ್ಲೂ ಅನ್ಸೋಂಥದ್ದು ಏನು, ಎಸ್ಕಾಂ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಗಳು, ಅಧಿಕಾರಿಗಳು ಇರ್ತಾರಲ್ಲ, ಮೇ ಬಿ ಬೆಳಗ್ಗೆ ಬಂದು ಅಲ್ಲೇ ಮಲ್ಕೊಂಡು ಏನಾದ್ರು ಎದ್ದು ಹೋಗ್ತಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಕಾಲಿಗೆ ಉತ್ತರವನ್ನ ಕೊಡೋದಿಲ್ಲ, ಕರೆಯನ್ನ ಸ್ವೀಕಾರವನ್ನ ಮಾಡೋದಿಲ್ಲ, ಕ್ರಮವನ್ನ ಕೈಗೊಳ್ಳೋದಿಲ್ಲ, ಪರಿಹಾರ ಕೊಡ್ಸೋ ಕೆಲಸ ಮಾಡೋದಿಲ್ಲ.
ಎಸ್ಕಾಂ ಇಲಾಖೆ ಝೀರೋ ಆಗಿ ಕೆಲಸವನ್ನ ನಿರ್ವಹಿಸ್ತಾ ಇದೆ ಖಾನಾಪುರ ತಾಲೂಕಿನ. ನೋಡೋಣ, ಈಗ್ಲಾದ್ರೂ ಅಧಿಕಾರಿಗಳು ಎಚ್ಚೆತ್ಕೋತಾರ ಅಥವಾ ಮತ್ತೆ ಗಾಢ ನಿದ್ರೆಗೆ ಏನಾದ್ರೂ ಜಾರ್ತಾರ ಅಂತ.
ಸೆಕೆಂಡ್ ದುಡ್ಡಾಗ್ಯಾರ ಈಗ ಅವ್ರು.
ಎಮ್ಮೆ ಇಳ್ದತ್ರೋ ಇಳ್ಯಾಕ ಬಂದ?
ಇಳ್ಯಾಕ ಬಂದಿತ್ರಿ.
ಹಾ ಹಾ ಹಾ.
ನಿನ್ನೆಲ್ಲೇ ಪಾಪ ಮೊನ್ನೆ ಸಾಲ ತುಂಬ ಸಂಬಂಧ 60,000 ಕೆಮ್ಮಿ ಕೇಳಿ ಹೋಗ್ಯಾರ ಅದ.
ಹಾ ಹಾ.
60,000 ಕೆಮ್ಮಿ ಕೇಳಿ ಹೋಗ್ಯಾರ.
ನಾವು 80 ಬಂದು ಕೊಡ್ಬೇಕಂತ ಇಟ್ಕೊಂಡ್ರಿ ಅವನು.
ಇವ್ರಿಲ್ಲ, ಇನ್ನೊಂದ್ 2,000 ರೂಪಾಯಿ ಏನೋ ಸ್ವಲ್ಪ ಲಾಭ ಆಗಲಿ, ಇನ್ನೊಂದ್ 2 ದಿನ ಬಿಟ್ಟು ಕೊಡ್ರು ಅಂತ ಅವ್ರು ಮಾಡ್ಯಾರ.
ಎಸ್. ಹಾ ಹಾ.
ಈಗ ಅವ್ರ ತಂದೆ ತಾಯಿ ಎಲ್ಲ ಹಾಳಾತಾರ ಈಗ ಪಾಪ.
ಹ್ಮ್ ಹ್ಮ್ ಹ್ಮ್.
ಬೆಳಗಿಂದ ಏನು ನಮಗೂ ನೋಡಕ್ ಆಗತ್ರಿ ಈಗ.
ಮನೆ ದೂರ ಆಕತ್ತೇನ್ರಿ ಇಲ್ಲಿಂದ?
ಒಂದ್ ಅರ್ಧ ಕಿಲೋಮೀಟರ್ ಆಗೈತ್ರಿ. ಡೈಲಿ ಇದಾದಾಗ ಹೋಗಿ ಬರ್ಬೇಕು.
ಹಾ ಹಾ.
ಹೊಲ್ದಾಗ ಒಂದ್ ಮನೆ ಐತ್ರಿ, ಅದು ಗುಡಿಸಲು ಐತ್ರಿ.
ಹಾ ಹಾ. ಹಾ ಹಾ.
ಪಾಪ ಅಲ್ಲಿ ಮನ್ಯಾಗ ಕಟ್ಟಾಕದಕ್ಕೆ ಬೆಳಗ್ಗೆ ಎಲ್ಲಿ ಕಟ್ಟಿರ್ತಾರೆ, ಸಾಯಂಕಾಲ ಹೋದ್ ಮನೆ ಕಟ್ಟಿರ್ತಾರೆ.
ಹಾ ಹಾ. ಹಾ ಹಾ.
ನೀವು ಮನೆ ಹೊಲದಿಂದ ಮನೆಯಿಂದ ಹೊಲಕ್ಕೆ ಕಟ್ಕೊಂಡು ಹೋಗಾಗಿದ್ರಿ ಇದು.
ಹಾ ಹಾ. ಈಗ ಯಾರಾದರೂ ಹೆಸ್ಕಾಂ ಅಧಿಕಾರಿಗಳು ಯಾರು ವಿಸಿಟ್ ಮಾಡಿದ್ರಿ?
ಬಂದ್ ಹೋಗ್ಯಾರ್ರಿ, ಬಂದ್ ಹೋಗ್ಯಾರ್ರಿ, ಬಂದ್ ಹೋಗ್ಯಾರ್ರಿ.
ಬಂದ್ ಹೋಗಿದಾರ್ರಿ? ಹಾ ಹಾ.
ಫೋಟೋದು ಹೊಡ್ಕೊಂಡು ಹೋಗ್ಯಾರ್ರಿ, ಕಂಪ್ಲೇಂಟ್ ಕೊಡು ಅಂತ ಹೇಳ್ಯಾರ್ರಿ.
ಹ್ಮ್.
ಈಗ ಅವಾಗ ಏನ್ ಮುಂದೆ ಏನಾಕೈತ್ ನೋಡ್ಬೇಕ್ರಿ.
ಈಗ ಮುಂದೆ ಏನಾಗ್ಬೇಕಂತಂದ್ರೆ ಮತ್ತೆ ಈಗ ವೆಟರ್ನರಿ ಡಾಕ್ಟರ್ಸು ಬಂದು ಅದನ್ನೆಲ್ಲ ಪಂಚನಾಮದು ಯಾರ ಮಾಡ್ಬೇಕಲ್ಲ, ಮತ್ತೆ ಇವತ್ತು ಸಂಡೇ ಐತಿ.
ಅಲ್ಲ ಮಾಡ್ಬೇಕ್ರಿ ಸರ್, ನಮ್ಗೆ ಹಳ್ಳಿಯವ್ರ ನಮ್ಗೇನ್ ಗೊತ್ತಾಗೋದ್ರಿ.
ಹ್ಮ್.
ಬಟ್ ಈಗ ನೋಡ್ರಿ, ಈಗ ಅವ್ರ ನೋಡ್ಬೇಕು.
ಸರ್ಕಾರಿ ಡಾಕ್ಟರ್ ಬಂದು
ಈಗ ಮುಂದಿನ ಕ್ರಮ ಏನ್ ಮಾಡವ್ರು ಈಗ?
ಏನಿಲ್ಲ ಸರ್, ಮತ್ತೆ JCB ಅಂತ ತರ್ಸೇವ್ರಿ.
ಹಾ.
ಮತ್ ನಮ್ದು ಏನ್ ಮಾಡ್ಬೇಕಲ್ರಿ ನಾವೇನ.
ಸರಿ, ಹೆಂಗಾಗೈತಿ?
ಏನು ದಿನ ಮೇವ್ರ ನಾಲ್ಕು ಮತ್ತೆ ಈಗ ಅಲ್ಲಿ ಅರ್ತಿಂಗ್ ಒಂದತ್ರಿ, ಅರ್ತಿಂಗ್ದಾಗ ಹೋಗಿ ಸಿಕ್ಕೊಂಡು.
ತಮ್ಮ ಹೆಸರು ರೀ?
ಶ್ರೀನಿವಾಸ್.
ಜೋರಾಗಿ.
ಅಡ್ರೆಸ್ ಹೇಳ,
ಶ್ರೀನಿವಾಸ್.
ಶ್ರೀನಿವಾಸ್.
ಅಡ್ರೆಸ್ ಹೇಳ ನಿಮ್ದು.
ಶ್ರೀನಿವಾಸ್ ಹುಚ್ಚಲಿ.
ಇವ್ರ ಎಣ್ಣ ಮೇನ್ ನೀ ಬೇಕಿಲ್ಲ, ನೀನ ಬೇಕು ಮೇನ್ ಹೇಳ.
ಸರ್, ಇದು ಹೆಸ್ಕಾಂದಾರ್ದ ತೊಂದರೆ ಆಗಿದೆ. ಏನಂತ.